ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿ. ವಿಶೇಷವಾದಂಥ ವಿಡಿಯೋ ಮೂಲಕ ಮತ್ತೊಮ್ಮೆ ನಿಮ್ಮ ಮುಂದೆ ಬಂದಿದ್ದೇನೆ. ಸದ್ಯ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ, ಹಾಗೆ ಚರ್ಚೆ ಆಗಲೇಬೇಕಾದಂತ ಸಂಗತಿ ಅಂದ್ರೆ, ಉತ್ತರ ಕನ್ನಡದ ಕಾರವಾರದ ಅಂಕೋಲದ ಶಿರೂರು ಗುಡ್ಡ ಕುಸಿತಕ್ಕೆ ಸಂಬಂಧಪಟ್ಟ ಹಾಗೆ. ಆರಂಭದಲ್ಲಿ ಸಿಕ್ಕಾಕೊಂಡವರು 10 ಅಂತ ಇದ್ವಿ, ಆ ಸಂಖ್ಯೆ 11 ಆಗಿದೆ. 8 ಮೃತದೇಹ ಪತ್ತೆಯಾಗಿದೆ, ಮೂವರಿಗಾಗಿ ಹುಡುಕಾಟ ಮುಂದುವರೆದಿದೆ. ಜಗನ್ನಾಥ ನಾಯ್ಕ್, ಲೋಕೇಶ್ ನಾಯ್ಕ್ ಹಾಗೆ ಕೇರಳ ಮೂಲದ ಟ್ರಕ್ ಚಾಲಕ ಆಗಿರುವಂತ ಅರ್ಜುನ್. ಕೇರಳ ಮಾಧ್ಯಮಗಳಲ್ಲಿ ನಿರಂತರವಾಗಿ ಸುದ್ದಿ ಪ್ರಸಾರ ಆಗ್ತಿರುವಂತಹ ಕಾರಣಕ್ಕಾಗಿ ಇದೀಗ ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲದೆ ಕೇರಳದಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅರ್ಜುನ್ ಬದುಕಿ ಬಾ ಅಂತ ಕೇರಳದ ಜನ ಈಗಾಗಲೇ ಪ್ರಾರ್ಥನೆ ಮಾಡ್ಕೊಳ್ತಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಅದೇ ರೀತಿಯಾದಂತಹ ಪ್ರಾರ್ಥನೆ ಮುಂದುವರೆದಿದೆ. ಈಗ ಅರ್ಜುನ್ಗೋಸ್ಕರ ಯಾವ ರೀತಿಯಾಗಿ ಹುಡುಕಾಟವನ್ನು ನಡೆಸ್ತಿದ್ದಾರೋ ಹಾಗೆ ಇನ್ನಿಬ್ಬರಿಗಾಗಿಯೂ ಕೂಡ ಹುಡುಕಾಟ ಮುಂದುವರೆದಿದೆ. ಸದ್ಯದ ಅಪ್ಡೇಟ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ ಕಾರ್ಯಾಚರಣೆ ಬಹಳ ಚುರುಕಾಗಿ ನಡೀತಾ ಇದೆ. ಒಂದು ವಾರದ ಮೇಲಾಯ್ತು. ಬೇರೆ ಬೇರೆ ಪೋಕ್ಲೇನ್ ಸೇರಿದಂತೆ ಬೇರೆ ಬೇರೆ ಏನೇನ್ ತರಿಸ್ಕೊಳ್ಳೋಕೆ ಸಾಧ್ಯವೋ ಅದೆಲ್ಲವನ್ನೂ ಕೂಡ ತರಿಸ್ಕೊಂಡು ಸರ್ಚಿಂಗ್ ಕಾರ್ಯ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಸದ್ಯ ಒಂದಷ್ಟು ಕಡೆಗಳಲ್ಲಿ ಸುದ್ದಿಯನ್ನ ಗಮನಿಸ್ತಾ ಇದ್ರಿ, ಲಾರಿ ಪತ್ತೆ ಆಯ್ತು ಹಾಗೆ ಹೀಗೆ ಅಂತ ಹೇಳಿ ಅದರ ಅಸಲಿಯತ್ತನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಯುವಂತ ಕೆಲಸವನ್ನ ಮಾಡ್ತಾ ಹೋಗೋಣ. ಸದ್ಯದ ಒಂದು ಅಪ್ಡೇಟ್ ಅಂದ್ರೆ ಒಂದು ಸಣ್ಣ ಮೆಟಲ್ ಸಾಧನಕ್ಕೆ ಸಂಬಂಧಪಟ್ಟ ಹಾಗೆ ಪತ್ತೆಯಾಗಿದೆ. ಅಂದ್ರೆ ಈ ಟ್ರಕ್ಗೆ ಸಂಬಂಧಪಟ್ಟಾಗ ಒಂದು ಸಣ್ಣ ಸುಳಿವು ಸಿಕ್ಕಿದೆ. ಹೀಗಾಗಿ ಭರವಸೆ, ಆಶಾಭಾವನೆ, ಆ ಹೋಪ್ ಜಾಸ್ತಿ ಆಗ್ತಾ ಇದೆ ಆ ಟ್ರಕ್ಕಿಗೆ ಸಂಬಂಧಪಟ್ಟ ಹಾಗೆ. ಆರಂಭದಲ್ಲಿ ಹೇಳಲಾಗ್ತಿತ್ತು ಆ ಟ್ರಕ್ ರಸ್ತೆಯ ಮೇಲಿದೆ ಅಂತ ಹೇಳಿ ಆ GPS ಆಧಾರದ ಮೇಲೆ. ಆದ್ರೆ ಈಗ ಸಿಗ್ತಿರುವಂತ ಮಾಹಿತಿ ಅಂದ್ರೆ ಪಕ್ಕದಲ್ಲೇ ಇರುವಂತಹ ಗಂಗಾವಳಿ ನದಿಯ ಒಳಗಡೆ ಮಣ್ಣಿನ ಕೆಳಗಡೆ ಆ ಟ್ರಕ್ ಇರಬಹುದು ಎನ್ನುವಂತ ಒಂದು ಅಪ್ಡೇಟ್. ಸದ್ಯ ಒಂದು CCTV footage ಕೂಡ ವೈರಲ್ ಆಗ್ತಾ ಇದೆ ರಿಪಬ್ಲಿಕ್ ಕನ್ನಡದಲ್ಲಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಯೂ ಕೂಡ ಪ್ರಸಾರ ಆಯಿತು. ಅಂದ್ರೆ ಅರ್ಜುನ್ ಕೊನೆಯದಾಗಿ ಬಂದಂತ ಆ CCTV footage. ಹಾಗೆ ಮತ್ತೊಂದು ವಿಡಿಯೋವನ್ನ ಕೂಡ ಇವತ್ತು ಗಮನಿಸ್ತಾ ಇದ್ವಿ, ಆ ಗುಡ್ಡ ಕುಸಿತ ಹೇಗಾಯ್ತು ಅಂತ. ಉಳುವರೆ ಗ್ರಾಮದಲ್ಲಿ ನಿಂತು ಒಂದಷ್ಟು ಮಂದಿ ಆ ಗುಡ್ಡ ಕುಸಿತಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಮಾಡಿದ್ದಾರೆ, ಅದು ಕೂಡ ವೈರಲ್ ಆಗ್ತಾ ಇದೆ. ಜೊತೆಗೆ ಆ ಗುಡ್ಡ ಕುಸಿತದ ಆ ತೀವ್ರತೆ ಹೇಗಿದೆ ಅದು ನಮಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಒಂದು ವೇಳೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಅಸಲಿ ಮಾಹಿತಿಯನ್ನ ನೀಡ್ತಾ ಹೋಗ್ತೀನಿ. ಯಾಕಂದ್ರೆ ಒಂದಷ್ಟು ಊಹಾಪೋಹ ಹಾಗಾಯ್ತಂತೆ ಹೀಗಾಯ್ತಂತೆ ಎನ್ನುವಂತ ಸುದ್ದಿಯನ್ನ ಕೇಳಿರ್ತೀರಿ, ಒಂದಷ್ಟು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಬೇರೆ ರೀತಿಯಾದಂತಹ ಹೈಪ್ ಕೂಡ ಸಿಕ್ಕಿರುತ್ತೆ. ಹೀಗಾಗಿ ಅಸಲಿ ಎತ್ತು ಗೊತ್ತಾಗಿರೋದಿಲ್ಲ. ಸದ್ಯ ರಿಪಬ್ಲಿಕ್ ಕನ್ನಡ ವಾಹಿನಿಯ ಹಿರಿಯ ವರದಿಗಾರ ಹಾಗೆ ಹಿರಿಯ ನಿರೂಪಕ ಕೂಡ ಆಗಿರುವಂತ ನಾಗೇಂದ್ರ ಬಾಬು ಅವರು ಸ್ಪಾಟ್ ನಲ್ಲಿದ್ದಾರೆ. ಡೇ 1 ಇಂದ ಸ್ಪಾಟ್ ನಲ್ಲಿ ಇದ್ದಾರೆ. ಸಾಕಷ್ಟು ಮಾಹಿತಿಯನ್ನ ನಮ್ಮೆಲ್ಲರಿಗೂ ಕೂಡ ತಿಳಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಬಹಳ ಬೇಸರದ ಸಂಗತಿ ಅಥವಾ ದುರಂತದ ಸಂಗತಿ ಅಂದ್ರೆ 10ರಿಂದ 11 ಜನ ಸಿಕ್ಕಾಕೊಂಡಿದ್ದಾರೆ. ಜನಸಾಮಾನ್ಯರು ಅಂದಾಗ ಅತಿ ಹೆಚ್ಚು ಹೈಪ್ ಆಗ್ಬೇಕಾದಂತ ಸುದ್ದಿ. ಆದ್ರೆ ಬೇರೆ ಮಾಧ್ಯಮಗಳಲ್ಲಿ ಯಾಕೋ ಏನೋ ಗೊತ್ತಿಲ್ಲ, ಈ ಸುದ್ದಿಗೆ ಹೆಚ್ಚಿನ ಪ್ರಾಶಸ್ತ್ಯ ಸಿಗ್ತಾ ಇಲ್ಲ. ಆದ್ರೆ ಖುಷಿಯ ವಿಚಾರ ಅಂದ್ರೆ ರಿಪಬ್ಲಿಕ್ ಕನ್ನಡದಲ್ಲಿ ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡ್ತಿದ್ದಾರೆ. ಹಿರಿಯ ಪ್ರತಿನಿಧಿಯಾಗಿರುವಂತಹ ನಾಗೇಂದ್ರ ಬಾಬು ಅವರು ನಾನು ಆಗ್ಲೇ ಹೇಳಿದಾಗ ಅಲ್ಲಿ ಕಳಿಸ್ಕೊಟ್ಟಿದ್ದಾರೆ. ನಮಗೆ ಈ ಕಾರಣಕ್ಕಾಗಿ ಎಲ್ಲಾ ಮಾಹಿತಿಯು ಕೂಡ ರಿಪಬ್ಲಿಕ್ ಕನ್ನಡದ ಮೂಲಕ ಸಿಗ್ತಾ ಇದೆ. ಇದೀಗ ನನ್ನ ಜೊತೆಗೆ ಸ್ವತಃ ನಾಗೇಂದ್ರ ಬಾಬು ಅವರೇ ಇದ್ದಾರೆ. ಅವರಿಂದ ಇನ್ನಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ರಿಪಬ್ಲಿಕ್ ಕನ್ನಡದ ಪ್ರತಿನಿಧಿ, ನಮಗೆ ಇನ್ನಷ್ಟು ಡೀಟೇಲ್ಸ್ ಸಿಗ್ತಾ ಹೋಗುತ್ತೆ. ನಾಗೇಂದ್ರ ಬಾಬು ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಿ? ಗುಡ್ಡ ಕುಸಿತ ಸಹಜವಾಗಿ ನಮ್ಮೆಲ್ಲರಿಗೂ ಕೂಡ ಆತಂಕ ಇರುವಂತಹ ಸ್ಥಳ, ಆ ಸ್ಥಳದಿಂದ ವರದಿ ಮಾಡ್ತಿದ್ದೀರಿ, ಹೇಗಿದ್ದೀರಿ?
ನಾನು ಆರಾಮಿದ್ದೀನಿ, ನೀವು ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ. ಹೇಗೆ ಶುರುವಾಯಿತು ನಿಮ್ಮ ಅಲ್ಲಿಯ ರಿಪೋರ್ಟಿಂಗ್? ಹೇಗೆ ಶುರುವಾಯಿತು? ಸದ್ಯದ ಪರಿಸ್ಥಿತಿ ಹೇಗಿದೆ? ಸದ್ಯದ ವಾತಾವರಣ ಹೇಗಿದೆ? ಆ ಎಕ್ಸ್ಪೀರಿಯನ್ಸ್ ಹೇಗಿದೆ ನಿಮಗೆ? ಗುಡ್ಡ ಕುಸಿತ, ಆ ಮಳೆ ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ.
ಎಸ್ ನೋಡಿ, ಈ ಒಂದು ಜರ್ನಿ ಹೇಗ್ ಸ್ಟಾರ್ಟ್ ಆಯ್ತು ಅಂತಂದ್ರೆ, ಅವತ್ತು ಇವತ್ತಿಗೆ 9 ದಿನದ ಹಿಂದೆ ಆಫೀಸಲ್ಲಿ ಇರ್ತೀನಿ. ಯಥಾ ಪ್ರಕಾರ ಮಾರ್ನಿಂಗ್ ಆಫೀಸಿಗೆ ಬಂದು ಒಂದು ನಂದು 12 ಗಂಟೆದೊಂದು ನ್ಯೂಸ್ ಮುಗಿಸಿ 1 ಗಂಟೆ ಅಷ್ಟೊತ್ತಿಗೆ ಒಂದು ಇನ್ಫಾರ್ಮೇಶನ್ ಬರುತ್ತೆ. ಆ ಇನ್ಫಾರ್ಮೇಶನ್ ಏನಂತಂದ್ರೆ, ನಮ್ಮ ಔಟ್ಪುಟ್ ಇನ್ಚಾರ್ಜ್ ಆಗಿರುವಂತ ಸದಾಶಿವ್ ಸರ್ ಅಂತೇಳಿ ಅವರು ಬಂದು ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಹಿಂದೆ ಪ್ರಜಾವಾಣಿನಾಗ ವರ್ಕ್ ಮಾಡ್ತಾರೆ. ಅವ್ರಿಗೆ ತುಂಬಾ ಚೆನ್ನಾಗಿ ಕಾಂಟ್ಯಾಕ್ಟ್ ಇದೆ ಇಲ್ಲಿ. ಯಾರಿಗೂ ಕೂಡ ಈ ವಿಚಾರ ಗೊತ್ತಿರಲಿಲ್ಲ. ಅವ್ರಿಗೊಂದು ಇನ್ಫಾರ್ಮೇಶನ್ ಬರುತ್ತೆ, ಇಲ್ಲಿನ ಸ್ಥಳೀಯ ಪತ್ರಕರ್ತರಾಗಿರುವಂತ ಒಬ್ಬ ಮಾರುತಿ ಅನ್ನೋರು ಅವ್ರ ಫ್ರೆಂಡ್ ಆಗಿರ್ತಾರೆ, ಅವ್ರ ಇನ್ಫಾರ್ಮೇಶನ್ ಕೊಡ್ತಾರೆ. ಈ ತರ ಡೆಸ್ಕ್ ಅಲ್ಲಿ ಒಂದು ಚರ್ಚೆ ಆಗ್ಬೇಕಾದ್ರೆ ಸದಾಶಿವ್ ಸರ್ ಬರ್ತಾರೆ. ನಾಗೇಂದ್ರ ನೋಡಿ, ಈ ತರ ಒಂದು ಮೇಜರ್ ಇನ್ಸಿಡೆಂಟ್ ಆಗಿದೆ, ನಾವು ಇಮಿಡಿಯೇಟ್ ಬ್ರೇಕ್ ಮಾಡ್ಬೇಕು, ಬ್ರೇಕ್ ಮಾಡ್ತಾ ಇದೀವಿ ನಾವು, ಆ ರಿಪೋರ್ಟ್ ನ ಅಲ್ಲಿಗೆ ಮೂವ್ ಮಾಡಿ ಅಂತಂದ್ರು. ಸೊ ಸದ್ಯಕ್ಕೆ ನಾವು ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ತಗೊಂಡು ಎಲ್ಲ ಇದ್ ಮಾಡ್ಬೇಕಾದ್ರೆ ಅವ್ರಿಗೆ ಅದು ಗೊತ್ತಾಗತ್ತೆ, ಇದು ತುಂಬಾ ಇಂಪಾರ್ಟೆಂಟ್, ತುಂಬಾ ಮೇಜರ್ ಆಗಿದೆ ಅಂತ ಹೇಳಿ. ಯಾಕಂತಂದ್ರೆ ಗುಡ್ಡ ಕುಸ್ತಿದೆ ಅನ್ನೋದು ಒಂದ್ ಕಡೆ ಆಯ್ತು ಅಂತಂದ್ರೆ, ಅದರ ಜೊತೆ ಜೊತೆಗೆ ಸುಮಾರು 15ರಿಂದ 20 ಜನ ನಾಪತ್ತೆ ಆಗಿರಬಹುದು ಅನ್ನೋ ಅನುಮಾನ ಇದೆಯಂತೆ. ಆ ನಿಟ್ಟಿನಲ್ಲಿ ಕಾರ್ಯಾಚರಣೆ ಶುರುವಾಗಿದೆ ಅಂತ ಹೇಳ್ತಾರೆ. ತಕ್ಷಣ ನಾವೇನ್ ಮಾಡ್ತೀವಿ, ಯಾರೊಬ್ರು ನಮ್ಮ ರಿಪಬ್ಲಿಕ್ ಕನ್ನಡದ DNA ಏನಂತಂದ್ರೆ, ಎಲ್ಲೇ ಒಂದು ಮೇಜರ್ ಏನೇ ಆದ್ರೂ ಕೂಡ ಆ ಸ್ಪಾಟ್ ಅಲ್ಲಿ ನಮ್ಮ ಒಬ್ಬ ಆಂಕರ್ ಅಲ್ಲಿ ಹೋಗಿ ಅಲ್ಲಿಂದ ಸ್ಪಾಟ್ ಇಂದ, ಅಥವಾ ನಮ್ಮ ಸೀನಿಯರ್ ರಿಪೋರ್ಟರ್ಗಳು ಹೋಗಿ ಅಲ್ಲಿಂದ ಸ್ಪಾಟ್ ಇಂದ ರಿಪೋರ್ಟ್ ಮಾಡೋದು ನಮ್ಮ DNA. ಹಾಗಾಗಿ ನಾವು ಅದೇ ಕೆಲಸವನ್ನ ನಾವು ಮಾಡ್ತೀವಿ. ಅದು ಅವತ್ತು ಒಂದು ಪ್ಲಾನ್ ಮಾಡ್ತೀವಿ. ಅದು ತಕ್ಷಣ ನಾವು ನಮ್ಮ ರಿಪಬ್ಲಿಕ್ ಕನ್ನಡ ಮೀಡಿಯಾದ ಎಡಿಟರ್ ಇನ್ಚಾರ್ಜ್ ಆಗಿರುವಂತ ನಿರಂಜನ್ ಸರ್ಗೆ ನಾವು ತಕ್ಷಣ ನಮ್ಮ ಔಟ್ಪುಟ್ ಹೆಡ್ ಆಗಿರೋ ಬಾಲು ಸರ್ ಫೋನ್ ಮಾಡ್ತಾರೆ. ಸರ್, ಈ ತರ ಮೇಜರ್ ಆಗಿದೆ, ನಾವು ಇಮಿಡಿಯೇಟ್ ಕಳ್ಸ್ಕೊಡ್ಬೇಕು ಅಂತ ಹೇಳ್ತೀವಿ. ತಕ್ಷಣ ನಿರಂಜನ್ ಸರ್, ಇಲ್ಲ ಯಾರನ್ನಾದ್ರೂ ಕಳ್ಸ್ಕೊಡಿ ಇಮಿಡಿಯೇಟ್, ತಡ ಮಾಡಬೇಡಿ ಅಂತಾರೆ. ಸೊ ಮಧ್ಯಾಹ್ನ 2 ಗಂಟೆಗೆ ಅದು ಡಿಸೈಡ್ ಆಗುತ್ತೆ. ನಾನೇ ಹೋಗ್ತೀನಿ ಅಂತೇಳಿ ನಾನು ಡಿಸೈಡ್ ಮಾಡ್ಕೊಂಡು ತಕ್ಷಣ ನಾನು 3 ಗಂಟೆಗೆ ಹೊರಡ್ತೀನಿ. ಸೊ ಅಲ್ಲಿಂದ ನಮ್ ಜರ್ನಿ ಸ್ಟಾರ್ಟ್ ಆಯ್ತು. 3 ಗಂಟೆಗೆ ನಾನು ಹೊರಡ್ತಾ ಇದ್ದಂತೆ ನಮ್ಮ ಟೀಮ್ ಕರ್ಕೊಂಡು ಹೊರಡ್ತೀವಿ. ನಮ್ಮ ಕಾರವಾರ ರಿಪೋರ್ಟರ್ ಶೇಷಗಿರಿಗೆ ಹೇಳ್ತೀವಿ, ಯಾವ ರೂಟ್ ಅಲ್ಲಿ ಬಂದ್ರೆ ಒಳ್ಳೇದಾಗತ್ತೆ, ಯಾಕಂದ್ರೆ ಬೇರೆ ಬೇರೆ ರೂಟ್ಗಳೆಲ್ಲ ಕೂಡ ಕ್ಲೋಸ್ ಆಗಿತ್ತು. ಸೊ ಅವ್ರು ಹೇಳ್ತಾರೆ, ನೀವು ಹಾವೇರಿಗೆ ಬಂದ್ಬಿಟ್ಟು ಅಲ್ಲಿಂದ ಬನ್ನಿ, ನೀವು ಅಲ್ಲಿಂದ ನೀವು ಬೇಗ ಬಂದ್ರೆ ಬಂಕಾಪುರ ಬಂದು ಲೆಫ್ಟ್ ತಗೋಬೇಕು ಅಂತ ಹೇಳ್ತಾರೆ. ಆ ರೂಟಲ್ಲಿ ಬಂದ್ರೆ ನಿಮ್ಗೆ ಬೇಗ ಬರ್ಬೋದು, ರೋಡು ಕ್ಲೋಸ್ ಆಗಿಲ್ಲ ಅಂತ ಹೇಳ್ತಾರೆ. ಸರಿ ಅಂತ ಅಂದ್ಬಿಟ್ಟು ನಾವು ಅಲ್ಲಿ ಹೊರಟ್ವಿ. ಹೇಗೋ ನಾವು ಹಾವೇರಿವರೆಗೂ ರೀಚ್ ಆದ್ವಿ. ಆದ್ರೆ ಆ ಬಂಕಾಪುರ ಲೆಫ್ಟ್ ತಗೊಂಡು ಈ ಶಿರೂರ್ ಭಾಗಕ್ಕೆ ಬರೋಷ್ಟ್ರಲ್ಲಿ ಸಾಕಾಗೋಯ್ತು. ಯಾಕೆಂದ್ರೆ ಆ ತರದ ಮಳೆ ನಾವು ನೋಡೇ ಇರ್ಲಿಲ್ಲ. ಯಾಕಂದ್ರೆ ಈ ಬೆಂಗಳೂರಿಗೆ ಆ ತರದ ಮಳೆ ನಮ್ಗೆ ನೋಡೋದಕ್ಕೆ ಸಿಗೋದಿಲ್ಲ, ಅಪರೂಪ, ಯಾವಾಗೋ ಒಂದ್ಸರಿ ಆ ತರದ ಮಳೆ ಬರುತ್ತೆ. ಯಾಕಂದ್ರೆ ಲೇಟ್ ನೈಟ್ ಆಗಿತ್ತು, ಆ ಒಬ್ರೇ ಡ್ರೈವರು ಜರ್ನಿ ಮಾಡ್ಕೊಂಡ್ ಬರ್ತೀವಿ, ಅಲ್ಲಿಂದ ಇಲ್ಲಿಗೆ ಬರೋಷ್ಟ್ರಲ್ಲಿ ಸುಸ್ತಾಗೋದೇ ಒನ್ ವೇ ಇರುತ್ತೆ ಅದು. ಸೊ ಮಳೆ ಹೇಗಾದ್ರೂ ಮಾಡಿ ನಮ್ಮ ಇದ್ದಿದ್ದ ಅಜೆಂಡಾ ಸೆಟ್ ಆಗಿದ್ದು ನಾವು ಇಮಿಡಿಯೇಟ್ ರೀಚ್ ಆಗ್ಬೇಕು, ಬೆಳಗ್ಗೆ ಒಂದ್ 7 ಗಂಟೆಯಿಂದ ಸ್ಪಾಟ್ ಇಂದ ಲೈವ್ ಮಾಡ್ಬೇಕು ಅಂತ ಹೇಳಿ. ಸರಿ, ಅದೇ ತರ ಏನೋ ರಿಸ್ಕ್ ತಗೊಂಡು ಬೆಳಗಿನ ಜಾವ 4 ಗಂಟೆಗೆ ರೀಚ್ ಆಗ್ತೀವಿ.
ಹೌದು.
ರೀಚ್ ಆಗಿ ಇಲ್ಲಿ ಬಂದು ಶಿರೂರು ಅಂಕೋಲದಲ್ಲಿ ಒಂದು ಹೋಟೆಲ್ ಮಾಡ್ಕೊಂಡು ಆ ಹೋಟೆಲ್ ನಲ್ಲಿ ಫ್ರೆಶ್ ಅಪ್ ಆಗ್ತೀವಿ. ಫ್ರೆಶ್ ಅಪ್ ಆಗಿ ನಾವು ಇಮಿಡಿಯೇಟ್ ನಮ್ಮ ಟೀಮ್ ಜೊತೆ 7 ಗಂಟೆಗೆ ನಾವು ಹೊರಡ್ತೀವಿ. ಆ ಶಿರೂರು ಭಾಗದ ರಾಷ್ಟ್ರೀಯ ಹೆದ್ದಾರಿ ಗುಡ್ಡ ಕುಸಿತ ಆಯ್ತಲ್ಲ, ಆ ಜಾಗಕ್ಕೆ ಹೋದಾಗ ನಮ್ಗೆ ಅಲ್ಲಿಂದ ಒಂದು ದೊಡ್ಡ ಮಟ್ಟದಲ್ಲಿ ಆಗಿರೋದ್ ನೋಡಿ ಶಾಕ್ ಆಗುತ್ತೆ, ಅಯ್ಯೋ, ಈ ತರನು ಆಗುತ್ತ ಅಂತ. ಯಾಕಂದ್ರೆ 2018-19ನೇ ಇದ್ರಲ್ಲಿ ಮಡಿಕೇರಿನಾಗ ಆಗಿತ್ತು, ಲ್ಯಾಂಡ್ ಸ್ಲೈಡ್ ಆಗಿದ್ದೆಲ್ಲ ಗಮನಿಸಿದ್ರೆ.
ಹೌದು.
ಈ ಭಾಗದಲ್ಲಿ ಲ್ಯಾಂಡ್ ಸ್ಲೈಡ್ ಆಗೋದು ತೀರಾ ಕಡಿಮೆ, ಆದ್ರೂ ಕೂಡ ಈ ತರ ಮೇಜರ್ ಆಗುತ್ತೆ ಅಂತ ಯಾರು ಅಂದ್ಕೊಂಡಿರ್ಲಿಲ್ಲ. ತಕ್ಷಣಕ್ಕೆ ನಾವು ಅಷ್ಟೊತ್ತಿಗೆ ಹೋಗ್ತೀವಿ.
ಹ್ಮ್.
ಅಷ್ಟೊತ್ತಿಗೆ ಆಲ್ರೆಡಿ ನಮ್ ಸದಾಶಿವ್ ಸರ್ಗೆ ತುಂಬಾ ಇನ್ಪುಟ್ಸ್ ಬಂದಿರುತ್ತೆ. ಸೊ ಉಳುವರೆ ಗ್ರಾಮದವ್ರು ಒಂದಷ್ಟು ಜನ, ಶಿರೂರು ಭಾಗದವ್ರು ಒಂದಷ್ಟು ಜನ, ಎಲ್ರು ಕೂಡ ಮಿಸ್ಸಿಂಗ್ ಆಗಿದೆ ಅಂತೇಳಿ ಒಂದಷ್ಟು ಇನ್ಫಾರ್ಮೇಶನ್ ಬಂದಿರ್ತವೆ. ಸರಿ ಆಯ್ತು, ಅದೆಲ್ಲ ಇನ್ಪುಟ್ಸ್ ತಗೊಂಡು ನಾವು ಸ್ಪಾಟ್ಗೆ ಹೋಗ್ತೀವಿ. ಸ್ಪಾಟ್ಗೆ ಹೋಗೋಷ್ಟ್ರಲ್ಲಿ ಆಲ್ರೆಡಿ ಅಲ್ಲಿ ಒಂದು 3-4 JCBಗಳು ಅದನ್ನ ಮಣ್ಣನ್ನ ತೆರವುಗೊಳಿಸುವಂತ ಕಾರ್ಯಾಚರಣೆ ನಡೀತದೆ. ಆ ರಾಷ್ಟ್ರೀಯ ಹೆದ್ದಾರಿ ಇದೆಯಲ್ಲ, ಎರಡೂ ಭಾಗದ ಮೇಲೆ ಆ ಮಣ್ಣು ಬಿದ್ದು ಮಣ್ಣು ನದಿಗ್ ಬಿದ್ದಿದೆ.
ಹ್ಮ್.
ನದಿಗ್ ಬಿದ್ದು ಆ ನದಿಗ್ ಬಿದ್ದಾಗ ದೊಡ್ಡ ಮಟ್ಟದಲ್ಲಿ ನೀರ್ ಹಾರಿ ಸುತ್ತು ಅಲ್ಲಿ ಎದುರುಗಡೆ ಇದ್ದಂತ ಗ್ರಾಮ, ಆ ಗ್ರಾಮ ಕಂಪ್ಲೀಟ್ ಆಗಿ ಕೊಚ್ಕೊಂಡ್ ಹೋಗುತ್ತೆ.
ಹ್ಮ್.
ನೋಡಿ, ಅಲ್ಲಿ ಒಂದು ಟ್ಯಾಂಕರ್ ಇತ್ತು, 2 ಟ್ಯಾಂಕರ್ ಇದೆ ಅಂತೇಳಿ ಇನ್ಫಾರ್ಮೇಶನ್ ಇರುತ್ತೆ.
ಸರಿ. ಹೌದು.
ಆ 2 ಟ್ಯಾಂಕರ್ ಅದರಲ್ಲಿ LPG ಇದೆ ಅಂತ ಹೇಳಿ ಗೊತ್ತಾಗುತ್ತೆ. ಆ LPG tanker ಕೂಡ ನದಿಗ್ ಬಿದ್ದಿದೆ, ಅದು ಬ್ಲಾಸ್ಟ್ ಆಗಿದೆ, ಹಾಗೆ ಹೀಗೆ ಅಂತ ಒಂದಷ್ಟು ಊಹಾಪೋಹಗಳೆಲ್ಲ ಇರ್ತವೆ. ಆದ್ರೆ ನಾವು ಫಸ್ಟ್ ಈ ಕಾರವಾರ SP ಆಗಿರುವಂತ ನಾರಾಯಣ್ ಅವ್ರನ್ನ ಮೀಟ್ ಮಾಡಿ ಅವ್ರನ್ನ ಕೇಳಿದಾಗ, ನಾವು ಕೂಡ ಸಸ್ಪೆಕ್ಟ್ ಮಾಡ್ತಾ ಇದೀವಿ, ನಾವೇನು ಈಗ್ಲೇ ಹೇಳಕ್ ಆಗೋದಿಲ್ಲ, ನಾವ್ ಫಸ್ಟ್ ಅಲ್ಲಿ ಅವಶೇಷಗಳಡಿ ಯಾರೋ ಸಿಕ್ಕಾಕೊಂಡಿದ್ರ ಅಂತ ಹೇಳ್ತಾರಲ್ಲ, ಆ ಜಾಗದಲ್ಲಿ ಟೀ ಅಂಗಡಿ ಇತ್ತಲ್ಲ ಲಕ್ಷ್ಮಣ್ ಅಂಡ್ ಫ್ಯಾಮಿಲಿ, ಅವ್ರು ಇರೋದು ಕನ್ಫರ್ಮ್, ಜೊತೆಗೆ ಬೇರೆ ಯಾರಿದ್ರು ನಮ್ಗೆ ಗೊತ್ತಿಲ್ಲ, ನಾವು ಹುಡುಕ್ತಾ ಇದೀವಿ, ಹುಡುಕ್ತಾ ಇದೀವಿ ಅಂತ ಹೇಳ್ತಾರೆ.
ಹ್ಮ್.
ಸೊ ನಾವ್ ಅದಕ್ಕೆ ಅವ್ರಿಗೆ ರಕ್ಷಣಾ ಕಾರ್ಯಾಚರಣೆ ನಾವ್ ಯಾವ್ದೇ ರೀತಿ ಅಂತ ಅಡಚಣೆ ಮಾಡೋದಿಲ್ಲ. ನಮ್ ಪಾಡು ನಾವು ಸೈಡ್ ಅಲ್ಲಿ ನಿಂತ್ಕೊಂಡು ನಮ್ಮ ರಿಪೋರ್ಟಿಂಗ್ ಮಾಡೋದಕ್ ಶುರು ಮಾಡ್ತೀವಿ.
ಓಕೆ.
ಅಲ್ಲಿಂದ ಇನ್ಫಾರ್ಮೇಶನ್ ತಗೊಳಕ್ ಶುರು ಮಾಡಿದಾಗ ಆ ಟೈಮ್ಗೆ ನಮ್ಮ ಔಟ್ಪುಟ್ ಇನ್ಚಾರ್ಜ್ ಆಗಿರುವಂತ ಸದಾಶಿವ್ ಸರ್ ಫೋನ್ ಮಾಡ್ತಾರೆ. ಬಾಬುರೇ, ನೀವು ಆ ಭಾಗದಲ್ಲಿ ನಿಂತ್ಕೊಂಡು ಏನಾಗ್ತದೆ ಅಂತ ನೋಡಿದ್ರಿ, ನಿಮ್ಗೆ ಅಲ್ಲಿ ನಿಂತ್ಕೊಂಡ್ರೆ ಎದುರುಗಡೆ ಒಂದು ಗ್ರಾಮ ಕಾಣ್ತಿದ್ಯಾ ಅಂತಂದ್ರು. ನಾನು ಎದುರುಗಡೆ ನೋಡಿದೆ, ಗಂಗಾವಳಿ ನದಿ ಇತ್ತು. ಗಂಗಾವಳಿ ನದಿಯಿಂದ ಆ ಕಡೆ ನೋಡಿದಾಗ ನನ್ಗೆ ಸರ್ ಇಲ್ಲ, ಅಲ್ಲಿ ಯಾವ್ದೋ ಒಂದು ಊರೇನ್ ಕಾಣ್ತಾ ಇಲ್ಲ ಅಂತ ಅಂದೆ. ಇಲ್ಲ, ಅಲ್ಲಿ ಉಳುವರೆ ಗ್ರಾಮ ಇದೆ, ಆ ಉಳುವರೆ ಗ್ರಾಮದಲ್ಲಿ 2 ಮನೆಗಳು ಕೊಚ್ಕೊಂಡು ಹೋಗಿದ್ದಾವೆ, ನಿಮ್ಗೆ ಇಲ್ಲಿಂದ ನೀವು ಝೂಮ್ ಹಾಕ್ ನೋಡಿದ್ರೆ ಖಾಲಿ ನಿಮ್ಗೆ ಪಾಯ ಮಾತ್ರ ಸಿಗುತ್ತೆ ಅಂತ ಹೇಳ್ತಾರೆ.
ಹ್ಮ್.
ಸರಿ ಅಂತ ಅಂದ್ಬಿಟ್ಟು ನಾವು ಅದೇ ತರ ಅವ್ರು ಹೇಳ್ದಂಗೆ ನೋಡಿದ್ವಿ. ಅಲ್ಲಿ ಒಂದ್ 5-6 ತೆಂಗಿನ ಮರ ಕಾಣ್ತಿತ್ತು, ತೆಂಗಿನ ಮರದ ಕೆಳಗಡೆ ಪಾಯಿ ತರ ಕಾಣ್ತಿತ್ತು. ಹೌದ್ ಸರ್, ಪಾಯಿ ತರ ಇತ್ತು. ಅಲ್ಲಿ 2 ಮನೆ ಇತ್ತು, ಮನೆ ಕೊಚ್ಕೊಂಡ್ ಹೋಗಿದೆ, ನೀವು ಫಸ್ಟ್ ಅಲ್ಲಿ ಹೋಗ್ಬಿಡಿ ಅಂತ ಹೇಳ್ತಾರೆ.
ತಕ್ಷಣಕ್ಕೆ ನಾವು ಸೆಕೆಂಡ್ ಡೇ ಅದು ಇನ್ಸಿಡೆಂಟ್ ಆಗಿ ನಾವು ಇಮಿಡಿಯೇಟ್ ಒಂದು 11 ಗಂಟೆ ಅಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಲ್ಲಿಗೆ. ಆ ಉಳುವರೆ ಗ್ರಾಮಕ್ಕೆ ಹೋದಂತ ಮೊಟ್ಟ ಮೊದಲ ಮೀಡಿಯಾ ಅಂತಂದ್ರೆ ಅದು ರಿಪಬ್ಲಿಕ್ ಕನ್ನಡ. ನಾವು ಆ ಸ್ಪಾಟ್ಗೆ ಹೋಗ್ತೀವಿ.
ಹ್ಮ್.
ಸ್ಪಾಟ್ಗೆ ಹೋದ್ಮೇಲೆ ಆ ಎರಡು ಮನೆಗಳ ಹತ್ರ ನಮ್ಗೆ ಕಾಣಕ್ ಸಿಗೋದು ಒಂದು ನಾಯಿ ಸಿಗುತ್ತೆ. ಆ ನಾಯಿ ಒಂಥರ ಯಾರನ್ನೋ ಕಳ್ಕೊಂಡಾಗ ಅದು ರೋದನೆ ಪಡ್ತಾ ಇರ್ತಲ್ಲ, ಆ ತರ ರೋದನೆ ಪಡ್ತಾ ಇತ್ತು.
ಓಕೆ.
ನಮ್ಗೆ ಒಂಥರ ಬೇಜಾರಾಯ್ತು.
ಹ್ಮ್ ಹ್ಮ್
ಆಮೇಲೆ ನಾವು ಮೀಡಿಯಾದವ್ರು ಬಂದಿದ್ದೀವಿ ಅಂತ ಗೊತ್ತಾಗಿ ಸ್ವಲ್ಪ ಜನ ಬರೋದಕ್ ಶುರು ಮಾಡಿದ್ರು. ಬಂದಾಗ ಅವರೆಲ್ಲ ಹೇಳಿದ್ರು, ಸರ್ ಈ ಮನೆ ನೀವ್ ನಿಂತಿರಲ್ಲ ಆ ಮನೆ ಅಡಿಗೆ ಮನೆ ಆಗಿತ್ತು, ಅಲ್ಲಿ ಸಣ್ಣಿಗೌಡ ಅಂತೇಳಿ 55 ವರ್ಷದ ವೃದ್ಧೆ, ಆ ಅಮ್ಮ ಮನೇಲಿದ್ಲು, ಆ ಅಮ್ಮ ಇವಾಗ ನಾಪತ್ತೆ ಆಗಿದ್ದಾರೆ ಸರ್ ಅಂತೇಳಿ ತಕ್ಷಣ ಅವ್ರ ಮಗನ್ನ ಕರೆಸ್ತಾರೆ. ಮಗನ ಹತ್ರ ನಾನ್ ಮಾತಾಡ್ತೀನಿ, ಏನಾಯ್ತು ಅಂತ ಹೇಳ್ತೀನಿ. ಅವನು ಅಳ್ತಾನೆ ಜಾಸ್ತಿ, ನಮ್ಮ ಮನೆಗೆ ನಮ್ಮಮ್ಮ ಇದ್ರು ಸರ್, ನಮ್ಮ ಅಮ್ಮನ ಹುಡುಕೊಡಿ, ನನ್ಗೆ ಆಗ್ತಿಲ್ಲ ಹಾಗೆ ಹೀಗೆ ಅಂತೇಳಿ. ಅಷ್ಟು ಹೊತ್ತಿಗೆ 7 ಜನ ಅಂತೇಳಿ ಕನ್ಫರ್ಮ್ ಆಗುತ್ತೆ. ಈ ಅಂಗಡಿಯಲ್ಲಿ, ಟೀ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದವರು ಅವ್ರ ಫ್ಯಾಮಿಲಿ 5 ಜನ, ಮತ್ ಇನ್ನಿಬ್ರು ಎಕ್ಸ್ಟ್ರಾ ಮಿಸ್ಸಿಂಗ್ ಆಗಿದ್ದಾರೆ, ಅದು ಟ್ಯಾಂಕರ್ ಡ್ರೈವರ್ಗಳು ಇರ್ಬೋದು ಅಂತ ಹೇಳಿ ಪೊಲೀಸರು ಆ ಒಂದು ಸಸ್ಪೆಕ್ಟ್ ಮೇಲೆ ಹುಡುಕಾಟ ನಡೆಸುತ್ತಾರೆ.
ಹ್ಮ್ ಹ್ಮ್. ಓಕೆ.
ಇಲ್ಲಿ ಸಣ್ಣೇಗೌಡ ಅನ್ನೋ ಮಹಿಳೆ ಕೂಡ ನಾಪತ್ತೆ ಆಗಿದ್ದಾಳೆ ಅನ್ನೋ ಇನ್ಫಾರ್ಮೇಶನ್ ಪೊಲೀಸರಿಗೆ ಹೋಗಿರುತ್ತೆ. ಸೊ ಈ ಇನ್ಫಾರ್ಮೇಶನ್ ನಾವು ಫಸ್ಟ್ ಬ್ರೇಕ್ ಮಾಡ್ತೀವಿ.
ಓಕೆ.
ಬ್ರೇಕ್ ಮಾಡಾದ್ಮೇಲೆ ಆ ಸಣ್ಣೇಗೌಡ ಬಗ್ಗೆ ಒಂದಷ್ಟೆಲ್ಲ ಚರ್ಚೆಗಳನ್ನ ಮಾಡ್ಕೊಂಡು ಅಲ್ಲಿ ಸುದ್ದಿ ಮಾಡಿ ಅಲ್ಲಿಂದ ನಡ್ಕೊಂಡ್ ಬರ್ತೀವಿ ಸುಬ್ಬು ಸರ್. ಆ ಟೈಮಲ್ಲಿ ನಮ್ಗೊಂದು 27 ಮನೆ ನೋಡಿದ್ವಿ. ಎಷ್ಟು ಡ್ಯಾಮೇಜ್ ಆಗಿತ್ತು ಅಂತಂದ್ರೆ ಅವರ ದೋಣಿಗಳು ಹಾಳಾಗಿತ್ತು, ಮೀನ್ ಹಿಡಿಯೋ ಬಲೆಗಳು ಹಾಳಾಗಿತ್ತು. ಯಾಕಂದ್ರೆ ಎಲ್ಲರೂ ಕೂಡ ಮೀನುಗಾರರು, ಅವ್ರ ಜೀವನಾಂಶನೇ ಅದು ಮೀನ್ ಹಿಡಿದು ಮೀನ್ ಮಾರಾಟ ಮಾಡಿ ಇದು.
ಹೌದು.
ಸೊ ಮನೆಗಳೆಲ್ಲವೂ ಕೂಡ ಹಾಳಾಗಿತ್ತು.
ಹ್ಮ್
ತಕ್ಷಣ ನಾವು ಅದ್ರ ಬಗ್ಗೆ ರಿಪೋರ್ಟ್ ಮಾಡ್ತೀವಿ. ರಿಪೋರ್ಟ್ ಮಾಡ್ಬೇಕಾದ್ರೆ ಒಂದಷ್ಟು ಜನರ ಪ್ರತ್ಯಕ್ಷದರ್ಶಿಗಳನ್ನ ಮಾತಾಡ್ಸ್ತಾ ಹೋಗ್ತೀವಿ. ಅವ್ರು ಒಬ್ಬೊಬ್ರು ಒಂದೊಂಥರ ಹೇಳ್ಕೊಂಬಂದ್ರು, ಸರ್ ಅಲ್ಲಿ ದೊಡ್ಡ ಬಂಡೆ ಬೀಳ್ತಿತ್ತು, ಬೀಳ್ತಿದಂಗೆ ದೊಡ್ಡದಾಗ್ ಸೌಂಡ್ ಆಯ್ತು, ನಾವೆಲ್ಲ ಓಡೋದ್ವಿ ಅಂತ ಹೇಳ್ತಾರೆ.
ಹ್ಮ್
ಅದಾದ್ಮೇಲೆ ಇನ್ನಿಬ್ರು ಒಂದಷ್ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಡು ಹಾಗೆ ನಾವು ರಿಪೋರ್ಟಿಂಗ್ ಶುರು ಮಾಡ್ಕೊಂಡು ಮುಂದೆ ಹೋಗ್ತೀವಿ. ಆಗ ಒಬ್ರು ಹೇಳ್ತಾರೆ, ಸರ್ ನೀವು ಇದೇ ಗ್ರಾಮದವರು ಸುಮಾರು 15 ಜನ ಕುಮಟಾ ಆಸ್ಪತ್ರೆಯಲ್ಲಿ ಇದ್ದಾರೆ, ತಾಲೂಕು ಆಸ್ಪತ್ರೆಯಲ್ಲಿ, ದಯವಿಟ್ಟು ಅವ್ರನ್ನ ಹೋಗಿ ಮಾತಾಡ್ಸಿ ಸರ್, ಅಲ್ಲಿ ಯಾರು ಹೋಗಿಲ್ಲ ಅಂತ ಹೇಳ್ತಾರೆ. ತಕ್ಷಣ ನಾವು ಹಿಂದೆ ಮುಂದೆ ನೋಡಿದೆ, ಅಲ್ಲಿಂದ ಒಂದು 30 ನಿಮಿಷ ಜರ್ನಿ ನಾವು ಅಲ್ಲಿ ಕುಮಟಾಕ್ ಹೋಗ್ತೀವಿ. ಕುಮಟಾ ಹೋಗಿ ತಾಲೂಕು ಆಸ್ಪತ್ರೆ ಥರ್ಡ್ ಫ್ಲೋರ್ ನಲ್ಲಿ ಅವ್ರನ್ನ 2 ರೂಮ್ಗಳಲ್ಲಿ, ಒಂದು ರೂಮ್ ಅಲ್ಲಿ ಗಂಡಸನ್ನ ಬಿಟ್ಟಿದ್ರು, ಇನ್ನೊಂದು ರೂಮ್ ಅಲ್ಲಿ ಹೆಂಗಸನ್ನ ಬಿಟ್ಟಿದ್ರು. ಅವ್ರನ್ನ ಹೋಗ್ ನೋಡಿದಾಗ ನಮ್ಗೆ ಶಾಕ್ ಆಯ್ತು. ಒಬ್ರು ಕುತ್ತಿಗೆ ಹತ್ರ ರಕ್ತ ಹಂಗೆ ಬರ್ತಿತ್ತು, ಆಮೇಲೆ ಇನ್ನೊಬ್ರು ಗರ್ಭಿಣಿ ಮಹಿಳೆ ಇದ್ರು, ಇನ್ನೊಬ್ರು ಕೈ ಕಾಲ್ ಮುರ್ಕೊಂಡಿದ್ರು, ಇನ್ನೊಬ್ರಿಗೆ ಕಾಲ್ ಮುರಿದಿತ್ತು, ಇನ್ನೊಬ್ರಿಗೆ ಬೆನ್ನು ಮೂಳೆಗೆ ಏಟಾಗಿತ್ತು, ಅವ್ರು ಹಿಂಗಿಟ್ಕೊಂಡಿದ್ರು, ಸ್ಕ್ಯಾನಿಂಗ್ ಮಾಡ್ಸೋದಕ್ಕೆಲ್ಲ ರೆಡಿ ಆಗಿದ್ರು.
ಹ್ಮ್
ಅವನ್ನೆಲ್ಲ ಮಾತಾಡ್ಸ್ಕೊಂಡ್ ಬರ್ಬೇಕಾದ್ರೆ ಒಂದ್ ಜನ 4-5 ಜನ ಮಕ್ಳು ಕಾಣಿಸೋರು ಸರ್. ಆ ಮಕ್ಳು ನೋಡಿ ನಂಗೆ ಒಂಥರ ಬೇಜಾರಾಗುತ್ತೆ. ಯಾಕಂದ್ರೆ ಆ ಮಕ್ಳ ಹತ್ರ ಹೋಗಿ ನಾನ್ ಮಾತಾಡ್ಸ್ಬೇಕಾದ್ರೆ ಅಲ್ಲೇ ಅವ್ರ ಪಕ್ಕದಲ್ಲಿ ಅವ್ರ ಅಮ್ಮ ನಿಂತಿದ್ರು. ಸರ್ ನಾವ್ ಮನೆ ಕಳ್ಕೊಂಬಿಟ್ವಿ ಸರ್, ನಮಗ್ ಮನೆ ಇಲ್ಲ, ಈಗ ನಾವ್ ಎಲ್ಲಿ ಹೋಗೋದು ಸರ್, ನಾವೀಗ ನಮ್ಮನ್ನ ಡಿಸ್ಚಾರ್ಜ್ ಮಾಡಿದ್ರೆ ನಮ್ಗೆ ಮುಂದಿನ ಏನ್ ಮಾಡ್ಬೇಕು ಅಂತ ನಮಗ್ ತೋಚ್ತಾ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸರಿ ಆಯ್ತು, ಈಗೆಲ್ಲ ಇಲ್ಲೆಲ್ಲ ವ್ಯವಸ್ಥೆ ಸರಿಗಿದೆ ಅಂದಾಗ ಅವ್ರು ಹೇಳ್ತಾರೆ, ಸರ್ ನಮ್ಗೆ ಯಾಕೋ ಊಟ ತಿಂಡಿದೆಲ್ಲ ವ್ಯವಸ್ಥೆ ಆಗ್ತಿಲ್ಲ, ಡಾಕ್ಟ್ರು ಬರ್ತಾರೆ, ಟ್ರೀಟ್ಮೆಂಟ್ ಮಾಡ್ತಾರೆ, ಹೋಗ್ತಾರೆ, ಆದ್ರೆ ಊಟ ತಿಂಡಿಗೆಲ್ಲ ನಮ್ಗೆ ಅದಕ್ಕೂ ದುಡ್ಡಿಲ್ಲ ಅಂತಂದ್ರು. ಸುಬ್ಬು ಸರ್, ನಾನ್ ತಕ್ಷಣ ಏನ್ ಮಾಡ್ದೆ ಅಂದ್ರೆ ಜಿಲ್ಲಾಧಿಕಾರಿ ಕಚೇರಿಗೆ ಫೋನ್ ಮಾಡಿಸ್ತೀನಿ, ನಮ್ಮ ಕಾರವಾರ ರಿಪೋರ್ಟರ್ ಶೇಷಗಿರಿ ಅವರಿಂದ. ತಕ್ಷಣ ಫೋನ್ ಮಾಡಿ ಕೇಳ್ತೀನಿ, ಯಾಕೆ ನೀವು ಈ ತರ ವ್ಯವಸ್ಥೆ ನೋಡ್ಬೇಕಲ್ವಾ ಅಂದಾಗ ಅಲ್ಲಿವರೆಗೂ ಅವ್ರ ಗಮನಕ್ಕೆ ಬಂದಿರ್ಲಿಲ್ಲ. ತಕ್ಷಣ ಅವ್ರ ಗಮನಕ್ಕೆ ತರುವಂತ ಕೆಲಸ ಮಾಡ್ತೀವಿ. ಒಬ್ರು 10-15 ನಿಮಿಷದಲ್ಲಿ ಒಬ್ರು ಆಫೀಸರ್ನ ಕರೆಸ್ತಾರೆ, ಏನ್ ಬೇಕೋ ವ್ಯವಸ್ಥೆ ಮಾಡ್ತಾರೆ. ನಮ್ಗೆ ಯಾಕೋ ಅದ್ ಸಮಾಧಾನ ಆಗ್ಲಿಲ್ಲ. ಅದಾದ್ಮೇಲೆ ಯಾರು ಲೋಕಲ್ MLA ಯಾರು ಅಂತ ಕೇಳಿದಾಗ, ಈ ತರ ಕಾರವಾರ MLA ಇದಾರೆ ಸತೀಶ್ ಸೈಲ್ ಅಂತೇಳಿ, ಅವ್ರನ್ನ ಮಾತಾಡ್ಸೋಣ ಅಂತ ಅಂದ್ಬಿಟ್ಟು ಅವ್ರಿಗೆ ಫೋನ್ ಮಾಡಿದ್ವಿ. ಅವ್ರು ಸಿಗ್ತೀನಿ ಅಂತಂದ್ರು. ಅವ್ರನ್ನ ಮೀಟ್ ಮಾಡಿ ಫಸ್ಟ್ ನಾವ್ ಮಾಡಿದ್ದು, ಸರ್ ಆಸ್ಪತ್ರೆನಾಗೆ ಇಷ್ಟು ಜನ ಇದಾರೆ, ಅವ್ರಿಗೆ ಏನಾದ್ರು ಒಂದು ವ್ಯವಸ್ಥೆ ನಿಮ್ ಕಡೆಯಿಂದ ಆಗ್ಬೋದಾ ಅಂದಾಗ ರಿಪಬ್ಲಿಕ್ ಕನ್ನಡ ವರದಿ ಅವ್ರು ನೋಡಿ, ಅವರು ಇಲ್ಲ ನಾನು ಏನಾದ್ರು ಮಾಡೇ ಮಾಡ್ತೀನಿ ಅಂತೇಳಿ ತಕ್ಷಣ ಆಸ್ಪತ್ರೆಗೆ ಬಂದು ತಲಾ 10-10 ಸಾವಿರ ರೂಪಾಯಿ ಕೊಡ್ತಾರೆ ಅವ್ರ ಖರ್ಚಿಗೆ ಅಂತೇಳಿ. ಆಮೇಲೆ ಏನಾದ್ರೂ ಚಿಕಿತ್ಸೆಗೆ ಬೇಕು ಅಂತಂದ್ರೆ ನಾವ್ ವ್ಯವಸ್ಥೆ ಮಾಡ್ಕೊಡ್ತೀವಿ, ನೀವು ತಲೆ ಕೆಡ್ಸ್ಕೊಂಬಿಡಿ ಅಂತೇಳಿ ಅವ್ರು ಧೈರ್ಯ ತುಂಬ್ತಾರೆ. ಸೊ ಅಲ್ಲಿ ನಾವು ಒಂದು ಒಬ್ಬ ಪತ್ರಕರ್ತನಿಗೆ ಅದಕ್ಕಿಂತ ಖುಷಿ ವಿಚಾರ ಬೇರೆ ಏನು ಇರೋದಿಲ್ಲ. ಒಂದು ವರದಿ ಮಾಡಿದಾಗ ಒಬ್ರು MLA ಬಂದು ಅವ್ರಿಗೆ ಸಹಾಯ ಮಾಡ್ತಾರೆ ಅಂದಾಗ ಅವರೆಲ್ಲ ಒಂಥರ ಕೈಗೆ ಕೈ ಮುಗಿದು ತುಂಬಾ ಉಪಕಾರ ಆಯ್ತು ಅಂತೆಲ್ಲ ಹೇಳಿದ್ರು. ಅದಾದ್ಮೇಲೆ ಸರಿ ಆಯ್ತು ಅಂತ ಅಂದ್ಬಿಟ್ಟು ವಾಪಸ್ ಅವ್ರನ್ನ ಉಳುವರೆ ಗ್ರಾಮಕ್ಕೆ ಕರ್ಕೊಂಬಂದೆ. ಉಳುವರೆ ಗ್ರಾಮಕ್ಕೆ ಕರ್ಕೊಂಬಂದ್ ನೋಡಿ ಸರ್ ಇಲ್ಲೊಂದು ಸಮಸ್ಯೆ ಇದೆ, ಇವೆಲ್ಲ ಹಾಳಾಗಿದೆ, ಅವ್ರಿಗೆ ಏನಾದ್ರು ಒಂದು ಮಾಡ್ಬೇಕು ಅಂತೇಳಿ ಫಸ್ಟ್ ಈ ಕೆಲಸ ನಾನು ಮಾಡೋಂತ ಮಾಡಿದೆ. ಯಾಕಂದ್ರೆ ನಮ್ದು ರಿಪಬ್ಲಿಕ್ ಕನ್ನಡದ ಅಜೆಂಡಾ ಏನಂತಂದ್ರೆ ಜನಪರ ಧ್ವನಿ, ಅಂದ್ರೆ ನಿಮ್ಮ ಧ್ವನಿ ಅನ್ನೋದೇ ನಮ್ಮ ಟೈಟಲ್. ಹಾಗಾಗಿ ಜನರ ಧ್ವನಿ ಏನಂದ್ರೆ ಅದ್ರ ಧ್ವನಿಯನ್ನ ಮುಟ್ಸುವಂತ ಕೆಲಸ ಮಾಡಿದ್ವಿ. ಫಸ್ಟ್ ಡೇ ಆ ಒಂದ್ ಕೆಲಸ ಮಾಡಾದ್ಮೇಲೆ ಅದಾದ್ಮೇಲೆ ಕಾರ್ಯಾಚರಣೆ ಬಗ್ಗೆ ಇನ್ಫಾರ್ಮೇಶನ್ ನಮ್ಮ ಕಾರವಾರ ರಿಪೋರ್ಟರ್ ತಗೋತಿದ್ರು, ಕೊಡ್ತಾ ಇದ್ರು, ಇನ್ಪುಟ್ಸ್ ಎಲ್ಲ ಕೊಡ್ತಾ ಇದ್ರು. ಅದಾಗಾದ್ಮೇಲೆ ಒಂದು 7 ಜನ ಪ್ಲಸ್ ಸಣ್ಣೇಗೌಡ ಅಂತೇಳಿ ಅಷ್ಟು ಮಾತ್ರ ನಮಗೆ ಇನ್ಫಾರ್ಮೇಶನ್ ಇದ್ದಿದ್ದು.
ಓಕೆ.
2 ದಿನ ಆಗಿತ್ತು. 2 ದಿನ ಕಾರ್ಯಾಚರಣೆಗಳು ನಡೀತಾ ಇದ್ರ ಬಗ್ಗೆ ನಾವು ನಿರಂತರವಾಗಿ ವರದಿಯನ್ನ ಮಾಡ್ಕೊಂಡ್ ಬರ್ತಾ ಇದ್ವಿ. ಪ್ರತಿದಿನ half an hour special bulletin ಅಂತ ಹೇಳಿ ಇದೇ ತರ ಮಾಡ್ಕೊಂಡ್ ಬರ್ತಾ ಇದ್ವಿ. ಆ ಟೈಮ್ಗೆ ನನ್ನ ಹಿರಿಯ ಸಹೋದ್ಯೋಗಿ ಜಯಪ್ರಕಾಶ್ ಶೆಟ್ಟಿ ಅವರು ನಮ್ಮ ಗ್ರೂಪ್ ಅಲ್ಲಿ ಒಂದು ಮೆಸೇಜ್ ಹಾಕ್ತಾರೆ, ಕೇರಳ ಮೂಲದ ಒಬ್ಬ ಅರ್ಜುನ್ ಮಿಸ್ ಆಗಿದ್ದಾನೆ, ಕರ್ನಾಟಕ ಮಾಧ್ಯಮದಲ್ಲಿ ಅದ್ರ ಬಗ್ಗೆ ಬರ್ತಾ ಇಲ್ಲ, ಕೇರಳ ಮಾಧ್ಯಮದಲ್ಲಿ ತುಂಬಾ ಅದು ಹೈಪ್ ಆಗ್ತಾ ಇದೆ, ನಾವು ಅದ್ರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡ್ಬೇಕು, ಅರ್ಜುನ್ ಬಗ್ಗೆ ನಾವು ಸುದ್ದಿ ಮಾಡ್ಬೇಕು, ಜೊತೆಗೆ ನಮ್ಮವ್ರ ಬಗ್ಗೆನೂ ಸುದ್ದಿ ಮಾಡ್ಬೇಕು ಅಂತ ಹೇಳಿ ಜಯಪ್ರಕಾಶ್ ಶೆಟ್ಟಿ ಸರ್ ನಮ್ಗೆ ಒಂದು ಗೈಡ್ ಮಾಡ್ತಾರೆ. ತಕ್ಷಣ ನಾವೇನ್ ಮಾಡ್ತೀವಿ, ಪೊಲೀಸರು ಕೇಳ್ತೀವಿ, ನಮ್ಗೆ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಗೇನು ಇನ್ಫಾರ್ಮೇಶನ್ ಇಲ್ಲ, ನಾವು ಹುಡುಕ್ತಾ ಇದೀವಿ ಅಂತಾರೆ. ಅಷ್ಟೊತ್ತಿಗೆ ಒಂದು ಫಾಲ್ಸ್ ನ್ಯೂಸ್ ಕ್ರಿಯೇಟ್ ಆಗಿರುತ್ತೆ. ಏನಂತಂದ್ರೆ ಒಂದು ಬೆನ್ಸ್ ಕಾರ್ ಸಿಕ್ಬಿಟ್ಟಿದ್ಯಂತೆ, ಬೆನ್ಸ್ ಕಾರ್ ಸಿಕ್ಬಿಟ್ಟಿದ್ಯಾ ಅಂತೇಳಿ ಕೆಲ ಮಾಧ್ಯಮಗಳಲ್ಲಿ ಆ ಬೆನ್ಸ್ ಕಾರ್ ಬಗ್ಗೆನೆ ಸುದ್ದಿ ಆಗ್ತಾ ಇರುತ್ತೆ. ಅದೇ ಟೈಮ್ಗೆ ನಮ್ ಸದಾಶಿವ ಸರ್ ಕೂಡ ಅದನ್ನೇ ಹೇಳ್ತಾರೆ, ಬೆನ್ಸ್ ಕಾರ್ ಇದೆ ಅಂತ ಚೆಕ್ ಮಾಡಿ.
ಅಂತ ಹೇಳ್ತಾರೆ. ನಾವು ಅಲ್ಲಿ SP ನ ಕಾಂಟ್ಯಾಕ್ಟ್ ಮಾಡಿದಾಗ, ಇಲ್ಲ ಅದು ಬೆನ್ಸ್ ಕಾರ್ ಅಂತ ಏನು ಯಾರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ, ಒಂದ್ ವೇಳೆ ಆತರ ಯಾರು ಬಂದು ಕಂಪ್ಲೇಂಟ್ ಕೊಟ್ರೆ ನಾವು ಅದನ್ನು ಕೂಡ ನಾವು ಹುಡುಕಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಅದು ಬೆನ್ಸ್ ಕಾರ್ ಆಗಿರೋದಿಲ್ಲ, ಅಷ್ಟೊತ್ತಿಗೆ ಕೇರಳದಾದ್ಯಂತ ಸುದ್ದಿ ಆಗಿರುತ್ತೆ. ಬೆನ್ಸ್ ಲಾರಿ ಆ ಟಿಂಬರ್ ತಗೊಂಡು ಪಾಸ್ ಆಗ್ತಾ ಇತ್ತು, ಆ ಲಾರಿ ಅದೇ ಜಾಗದಲ್ಲಿತ್ತು. ಅದರ ಲಾಸ್ಟ್ GPS tracker ಪತ್ತೆ ಆಗ್ತಾ ಇರೋದು ಆ ಇನ್ಸಿಡೆಂಟ್ ಆಗಿರೋ ಜಾಗದಲ್ಲೇ. ಅದರಲ್ಲಿ ಅರ್ಜುನ್ ಅನ್ನೋ ಒಬ್ಬ ಡ್ರೈವರ್ ಇದ್ದ, 35 ವರ್ಷದ ಒಬ್ಬ ಡ್ರೈವರ್, ಆತನು ಕೂಡ ಮಿಸ್ಸಿಂಗ್ ಆಗಿದ್ದಾನಂತೆ ಅಂತೇಳಿ ಕೇರಳದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇತ್ತು. ಅದೇ ಟೈಮ್ಗೆ ಅದನ್ನ ಇನ್ಫಾರ್ಮೇಶನ್ ತಗೊಂತೀವಿ, ಹೌದು ನಾವು ಕೂಡ ಅದರ ಬಗ್ಗೆ ಫಾಲೋ ಅಪ್ ಮಾಡ್ತಾ ಹೋಗ್ತೀವಿ. ಆಮೇಲೆ ಒಂದು ವಿಚಾರ ಹೇಳ್ತೀನಿ ಸುಬ್ಬು ಸರ್, ಈ GPS tracker ಇದೆಯಲ್ಲ, ಈ GPS tracker ನಿಮ್ಗೆ ಚಾರ್ಜ್ ಆದ್ಮೇಲೆ 8 ಅವರ್ಸ್ ಅಷ್ಟೇ ವರ್ಕ್ ಮಾಡುದು ಅಂತ ನಮ್ಗೆ ಯಾರೋ ಹೇಳಿದ್ದು ತಿಳಿದವರು.
ಹ್ಮ್ ಹ್ಮ್
8 ಅವರ್ಸ್ ವರ್ಕ್ ಮಾಡಿದ್ಮೇಲೆ ಅದು ಸ್ವಿಚ್ ಆಫ್ ಆಗ್ಬಿಡುತ್ತೆ. ಸ್ವಿಚ್ ಆಫ್ ಆಗಾದ್ಮೇಲೆ ಏನಾಗಿದೆ, ಅದು ಆ ಲಾಸ್ಟ್ ಲೊಕೇಶನ್ ತೋರ್ಸಿದೆ. ಆ ಲಾಸ್ಟ್ ಲೊಕೇಶನ್ ತೋರ್ಸೋದು ಹೌದು ಸತ್ಯ, ಆ ಟ್ರಕ್ ಅಲ್ಲೇ ಇದೆ ಅಂತೇಳಿ ಅವ್ರು ಹೇಳಿರೋದು ಸತ್ಯ, ಆ ಲಾಸ್ಟ್ ಲೊಕೇಶನ್ ಪತ್ತೆ ಆಗಿರೋದು ಸತ್ಯ. ಮತ್ತೆ ಅವ್ರ ಫೋನ್ ರಿಂಗ್ ಆಗ್ತಿತ್ತು ಅಂತೇಳಿ ಅರ್ಜುನ್ ವೈಫ್ ಹೇಳ್ತಾ ಇದ್ರು. ಸೊ ನೋಡಿ, ಫೋನ್ ರಿಂಗ್ ಆಗ್ತಾ ಇದೆ ಅನ್ನೋದಾದ್ರೆ ನಮ್ಮ ಪೊಲೀಸ್ ಇಲಾಖೆ ಇದೆಯಲ್ಲ ತುಂಬಾ ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನ ಯೂಸ್ ಮಾಡ್ತಾ ಇದೆ. ಫೋನ್ ರಿಂಗ್ ಆಗ್ತಿದ್ರೆ ಒಂದು ಫ್ರಾಕ್ಸ್ ಆಫ್ ಸೆಕೆಂಡ್ ಅಲ್ಲಿ ಅದನ್ನ ಪತ್ತೆ ಹಚ್ಚುವಂತ ಕೆಲಸ ಮಾಡ್ತಾ ಇದ್ರೆ, ಫೋನ್ ರಿಂಗ್ ಆಗ್ತದೆ ಅಂತಾರೆ, ಸ್ವಿಚ್ ಆಫ್ ಆಗಿದೆ ಅಂತಾರೆ. ಆದ್ರೂ ಕೂಡ ಪೊಲೀಸರಿಗೆ ಒಂದ್ ಕಡೆ 7 ಜನ ಮಿಸ್ ಆಗಿರೋದು, ಲಕ್ಷ್ಮಣ್ ಅಂಡ್ ಫ್ಯಾಮಿಲಿ, ಜೊತೆಗೆ ಟ್ಯಾಂಕರ್ ಅಲ್ಲಿದ್ದಂತ ಇಬ್ರು, ಅದಾದ್ಮೇಲೆ ಮಣ್ಣುಗಳನ್ನ ತೆಗಿಬೇಕು, ದೊಡ್ಡ ದೊಡ್ಡ ಬಂಡೆಕಲ್ಗಳಿದ್ದು ಅದನ್ನ ರಿಮೂವ್ ಮಾಡ್ಬೇಕು, ಜೊತೆಗೆ ಅಲ್ಲಿ ಕಾಳಜಿ ಕೇಂದ್ರಗಳ ಕಡೆ ಗಮನ ಕೊಡ್ಬೇಕು.
ಹ್ಮ್
ಇದೆಲ್ಲವೂ ಕೂಡ ಒಂದು ಕೆಲಸ ಇರಲ್ಲ, ಇಲ್ಲಿ ಸುಮಾರು ಕೆಲಸಗಳಿತ್ತು. ಯಾಕಂದ್ರೆ ಆ ಶಿರೂರು ಭಾಗದ ಸುತ್ತಮುತ್ತ ಇದ್ದಂತಹ ಎಲ್ಲಾ ಗ್ರಾಮಸ್ಥರು ಕೂಡ ಅವತ್ತವರ ಮನೆಗಳನ್ನ ತೊರೆದು ಕಾಳಜಿ ಕೇಂದ್ರದಲ್ಲಿ ಅವರು ವ್ಯವಸ್ಥೆಯನ್ನ ಮಾಡಿದ್ರು. ಇನ್ನೊಂದು ವಿಚಾರ ಹೇಳ್ತೀನಿ ನೋಡಿ, ಅವತ್ತೊಂದು ಗ್ಯಾಸ್ LPG ಇದ್ದಂತ ಟ್ಯಾಂಕರ್ ಇತ್ತಲ್ಲ, ಆ ಟ್ಯಾಂಕರ್ ಬಿದ್ದು ಸುಮಾರು ಅಲ್ಲಿಂದ ಒಂದು 5-6 ಕಿಲೋಮೀಟರ್ ಕೊಚ್ಕೊಂಡು ಹೋಗಿತ್ತು.
ಹ್ಮ್
ಅದೆಲ್ಲೋಗಿ ಸಿಕ್ಕಾಕೊಂಡಿತ್ತು ಅಂದ್ರೆ ಸಗಡಗೆರೆ ಗ್ರಾಮದ ಹತ್ರ ಸಿಕ್ಕಾಕೊಂಡಿತ್ತು.
ಹಾ
ಆ ಸಗಡಗೆರೆ ಗ್ರಾಮದ ಹತ್ರ ಅದು ಟ್ಯಾಂಕರ್ ಪತ್ತೆ ಆಗಿತ್ತು. ಅದ್ರ ನೆಕ್ಸ್ಟ್ ಡೇ ಇಲ್ಲಿ ಅವಶೇಷಗಳನ್ನ ತೆರವು ಮಾಡೋ ಕಾರ್ಯಾಚರಣೆ, ಆ ಕಡೆ ಆ ಟ್ಯಾಂಕರ್ ಅನ್ನ ನದಿಗ್ ತರ ಅಂದ್ರೆ ದಡಕ್ ತರೋ ಕಾರ್ಯಾಚರಣೆ ಕೂಡ ನಡೀತಾ ಇತ್ತು. ನಾವು ಆ ಸ್ಪಾಟ್ಗೆ ಹೋಗ್ತೀವಿ. ಆ ಸ್ಪಾಟ್ಗೆ ಹೋಗೋಷ್ಟರಲ್ಲಿ ಆ ಟ್ಯಾಂಕರ್ನ ನದಿ ದಡಕ್ಕೆ ತಗೊಂಬಂದಿದ್ರು, ಎಳ್ಕೊಂಡ್ ಬಂದಿದ್ರು. ಆದ್ರೆ ಒಂದು ಭಯ ಏನಿತ್ತು ಅಂತಂದ್ರೆ ಅದು ಗ್ಯಾಸ್ LPG ಆಗಿರೋದ್ರಿಂದ ಎನಿ ಟೈಮ್ ಏನ್ ಬೇಕಾದ್ರೂ ಆಗ್ಬೋದು, ಅದು ಡೇಂಜರ್ ಅಂತೇಳಿ ಆ ಸಗಡಗೆರೆ ಗ್ರಾಮಸ್ಥರನ್ನ ಅಲ್ಲಿಂದ ಸುಮಾರು ಒಂದು 50-60 ಫ್ಯಾಮಿಲಿ ಅಂತ I think ಅನ್ಕೋತೀನಿ, ಅವರೆಲ್ಲರೂ ಕೂಡ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಿದ್ರು, ಸೇಫ್ಟಿ ಪ್ಲೇಸ್ಗೆ ಶಿಫ್ಟ್ ಮಾಡಿದ್ರು. ಒಂದು ಜನ ರಿಲೇಷನ್ಗಳ ಮನೆಗೆ ಹೋಗ್ಬಿಟ್ಟಿದ್ರು. ಇಡೀ ಊರೇ ಖಾಲಿ ಆಗಿತ್ತು. ಆ ಊರ್ಗ್ ಹೋಗ್ಬಿಟ್ಟು ಅಲ್ಲಿಂದನೂ ಕೂಡ ವರದಿ ಮಾಡ್ತೀವಿ.
ಹ್ಮ್ ಹ್ಮ್
ಅಲ್ಲೂ ಕೂಡ MLA Satish ಅವ್ರು ಬರ್ತಾರೆ. ಅಲ್ಲೂ ಕೂಡ ಬಂದು ಏನೇನ್ ಬೇಕೋ ಪ್ರಿಕಾಷನ್ಸ್ ಎಲ್ಲ ತಗೊಂಡು ಆ ಗ್ಯಾಸ್ ನ ಹೇಗೆ ನೀವು ತೆಗಿತೀರಿ ಅಂತೇಳಿ, ಯಾಕಂದ್ರೆ ಆ ಗ್ರಾಮದಿಂದ ಟ್ಯಾಂಕರ್ ನ ಆ ಜಾಗದಿಂದ ಹೊರಗಡೆ ತರಕ್ ಸಾಧ್ಯನೇ ಇರ್ಲಿಲ್ಲ, ಅಷ್ಟು ಕಂಜೆಸ್ಟೆಡ್ ರೋಡ್ಗಳು.
ಕರೆಕ್ಟ್.
ಸೊ ಅದನ್ನ ಒಂದು ಗದ್ದೆಗೆ ತಗೊಂಬಂದು ಆ ಗದ್ದೆನ ಇವ್ರೇನ್ ಮಾಡ್ತಾರೆ, ಸತೀಶ್ ಸೈಲ್ ಅವರು MLA, ಆಮೇಲೆ DC, AC ಅವರೆಲ್ಲ ಸೇರ್ಕೊಂಡು ಆ LPG company ಏನಿತ್ತು ಆ ಕಂಪ್ನಿ ಮ್ಯಾನೇಜರ್ ನ ಕರೆಸಿ ಅವ್ರ ಹತ್ರ GM ಬಂದಿದ್ರು, ಅವ್ರ ಹತ್ರ ಮಾತಾಡ್ತಾ ಇದ್ರು.
ಹ್ಮ್
ಆ ಗ್ಯಾಸ್ ನ ನೀರು ಒಳಗಡೆನೆ ಬಿಡೋದಕ್ಕೆ ಎಲ್ಲ ಪ್ಲಾನ್ ಮಾಡ್ಕೊಂಡ್ರು. ಓಕೆ, ನೀವು ಮಾಡಿ, ಆದಷ್ಟು ಬೇಗ ಅದನ್ನ ಮುಗಿಸಿ ಅಂತ ಹೇಳ್ತಾರೆ. ಅದೊಂದು ನಾವು ರಿಪೋರ್ಟ್ ಮಾಡ್ತೀವಿ. ಅದೊಂದು ಅಲ್ಲಿಗೆ ಒಂದು ಸಮಾಧಾನ ಆಯ್ತು. 2 ದಿನ ಅದು ಕ್ಲಿಯರ್ ಆಯ್ತು. ಗ್ರಾಮಸ್ಥರು ಕೂಡ ವಾಪಸ್ ಹೋದ್ರು. ಅದಾಗಾದ್ಮೇಲೆ ಈ ಕಡೆ ಬಂದ್ ನೋಡೋಷ್ಟ್ರಲ್ಲಿ ಅರ್ಜುನ್ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಜಯಪ್ರಕಾಶ್ ಶೆಟ್ಟಿ ಸರ್ ನಮ್ ಸೀನಿಯರ್ಸ್ ಆಂಕರ್ ಏನಂದ್ರೆ ಅವ್ರು ಅದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಗಳನ್ನ ಕೊಡ್ತಾ ಇದ್ರು.
ಹೌದು.
ಅದೇ ತರ ನಮ್ಮ ಸದಾಶಿವ ಸರ್ ಕೂಡ ಇನ್ಫಾರ್ಮೇಶನ್ ಕೊಡ್ತಾ ಇದ್ರು. ಆ ಇನ್ಫಾರ್ಮೇಶನ್ ಇಟ್ಕೊಂಡು ನಾವು ಸುದ್ದಿ ಮಾಡ್ತಾ ಹೋಗ್ತಿದ್ವಿ. ಆಗ್ಲೇ ಗೊತ್ತಾಗಿದ್ದು ಕೇವಲ ಅರ್ಜುನ್ ಅಷ್ಟೇ ಅಲ್ಲ, ನಮ್ಮವ್ರು ಕೂಡ ಇದ್ದಾರೆ. ಅದ್ರಲ್ಲಿ ಈ ಲಕ್ಷ್ಮಣ್ ಟೀ ಅಂಗಡಿ ಇತ್ತಲ್ಲ, ಲಕ್ಷ್ಮಣ್ ಮತ್ತೆ ಅವ್ರ ಫ್ಯಾಮಿಲಿ 5 ಜನ ಮಿಸ್ಸಿಂಗ್ ಆಗಿದ್ರಲ್ವಾ, ಆ ಲಕ್ಷ್ಮಣ್ ಅಂಗಡಿಯಲ್ಲಿ ಲಕ್ಷ್ಮಣ್ ಅಕ್ಕನ ಗಂಡ ಜಗನ್ನಾಥ್ ನಾಯಕ್ ಅಂತೇಳಿ 60 ವರ್ಷ, ಅವರು ಕೂಡ ಕೆಲಸ ಮಾಡ್ತಾ ಇದ್ರು.
ಹ್ಮ್
ಅವತ್ತು ಕೂಡ ಅವ್ರು ಕೆಲ್ಸಕ್ಕೆ ಹೋಗಿದ್ರು, ಅದೇ ಟೀ ಅಂಗಡಿಯಲ್ಲಿ ಇದ್ರು ಅಂತೇಳಿ ಅಲ್ಲಿಗೆ ಇನ್ನೊಬ್ರು ಆಡ್ ಆದ್ರು.
ಹ್ಮ್ ಹ್ಮ್
ಅಲ್ಲಿ ಕನ್ಫರ್ಮೇಶನ್ ಆಗಿರುವಂತದ್ದು. ಅದಾದ್ಮೇಲೆ ಇನ್ನೊಬ್ಬ ಲೋಕೇಶ್ ಅಂತೇಳಿ ಒಬ್ಬ ಹುಡುಗ, ಆತ ಗೋವಾದಲ್ಲಿ ಒಂದು ಕೆಲಸ ಮಾಡ್ಕೊಂಡಿರ್ತಾನೆ. ಅವತ್ತು ಅವನು ಅಲ್ಲಿದ್ದ ಅಂತೇಳಿ ಹೇಳ್ತಾರೆ. ಹೆಂಗೆ ಗೊತ್ತಾಯ್ತು ಅಂತಾರೆ, ಲೋಕೇಶ್ ಅವರ ಫ್ಯಾಮಿಲಿ ಕೂಡ ಮಾತಾಡ್ಸಿದಾಗ ಲೋಕೇಶ್ ಅವರ ಫ್ಯಾಮಿಲಿ ಫ್ರೆಂಡ್ ಒಬ್ರು ಇರ್ತಾರೆ, ಅವ್ರು KSRTC driver ಆಗಿರ್ತಾರೆ.
ಹ್ಮ್
ಅಂಕೋಲ ಟು ಕುಮಟಾಗ್ ಹೋಗ್ಬೇಕಾದ್ರೆ ಆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಪಾಸ್ ಆಗ್ಬೇಕಾದ್ರೆ ಆ ಟೀ ಅಂಗಡಿ ಹತ್ರ ಈ ಲೋಕೇಶ್ ನಿಂತಿದ್ದನ್ನ ಅವ್ರು ನೋಡಿದ್ರಂತೆ. ನೋಡ್ಬಿಟ್ಟು ಅವ್ರಿಗೆ ಫೋನ್ ಮಾಡ್ಬಿಟ್ಟು ಹೋಗಿದ್ರೆ.
ಹೌದು.
5 ದಿನ ಆದ್ಮೇಲೆ ಆ ಡ್ರೈವರ್ ಹೇಳ್ತಾರೆ, ಲೋಕೇಶ್ ಕೂಡ ನಾನು ನೋಡ್ದೆ, ಲೋಕೇಶ್ ಅಲ್ಲಿದ್ದ ಅಂತ ಹೇಳಿದಾಗ ಲೋಕೇಶ್ ಕೂಡ ಆಡ್ ಆಗುತ್ತೆ.
ಹ್ಮ್
ಅಲ್ಲಿಗೆ 7 ಪ್ಲಸ್ ಜಗನ್ನಾಥ್ ನಾಯಕ್, ಲೋಕೇಶ್, ಸನ್ನಿಗೌಡ 10 ಆಯ್ತು, ಅರ್ಜುನ್ 11 ಜನರನ್ನು ಹುಡುಕ್ಬೇಕು. ಅಷ್ಟೊತ್ತಿಗೆ ಒಂದ್ 5 ಜನರು ಬಾಡಿ ಸಿಕ್ಕಿತ್ತು. ಅದಾದ್ಮೇಲೆ ಇನ್ನಿಬ್ರು ಬಾಡಿ ಸಿಗುತ್ತೆ. ನಿನ್ನೆ ಸನ್ನಿಗೌಡ ಅವರ ಬಾಡಿ ಎಲ್ಲೋ ದೂರದಲ್ಲಿ ದಡದ ಹತ್ರ ಸಿಕ್ಕಿತ್ತು. ಸೊ ನಿನ್ನೆ 8ನೇ ದಿನ, ಇವತ್ತು 9ನೇ ದಿನದ ಕಾರ್ಯಾಚರಣೆ.
ಹ್ಮ್
ಸೊ ಇವತ್ತಿಗೂ ಕೂಡ ಇನ್ನು 3 ಜನ ಸಿಗಬೇಕು. ಆ 3 ಜನರಿಗೋಸ್ಕರ ಕಾರ್ಯಾಚರಣೆ ಮುಂದುವರೆದಿದೆ. ಸೂಪರ್ ಸರ್.
ಓಕೆ, ಈಗ ನಾನು ಅರ್ಜುನ್ಗೆ ಸಂಬಂಧಪಟ್ಟ ಕೇಳ್ತಾ ಇರೋದು ಅಂದ್ರೆ, ಈಗ ಟ್ರಕ್ ಚಾಲಕ ಅರ್ಜುನ್ ಸಂಬಂಧಪಟ್ಟ ಕೇರಳ ಮಾಧ್ಯಮಗಳು ನಿರಂತರವಾಗಿ ಸುದ್ದಿ ಆಗ್ತಾ ಇದೆ. ಈಗ ಕೇವಲ ಕೇರಳ ಅಂತಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಸುದ್ದಿಯಾಗುವ ಹಂತಕ್ಕೆ ಬಂದ್ಬಿಟ್ಟಿದೆ. ಈಗ ಅರ್ಜುನ್ನ ಆ ಭಾರತ್ ಬೆಂಜ್ ಟ್ರಕ್ಗೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಸುಳಿವು ಸಿಕ್ಕಿದ್ಯಾ, ಅಥವಾ ಟ್ರಕ್ ಅನ್ನ ಎತ್ತುವ ನಿಟ್ಟಿನಲ್ಲಿ ಏನ್ ಕಾರ್ಯಾಚರಣೆ ಆಗ್ತಿದೆ ಅಂತ?
ಸೂಪರ್ ಸರ್, ನೋಡಿ, ಈಗ ಅರ್ಜುನ್ ವಿಚಾರ ಅಂತ ಬಂದಾಗ ಕೇರಳ ಸರ್ಕಾರ ಗೌರ್ಮೆಂಟ್, ನಮ್ಮ ಸ್ಟೇಟ್ ಗೌರ್ಮೆಂಟ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಗಳನ್ನ ಕೊಡ್ತು. ಅದು ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗ್ತಾ ಇದೆ. ನೋಡಿ, ಟ್ರಕ್ ಬಗ್ಗೆ ಹೇಳ್ತೀನಿ.
ಹ್ಮ್
3 ಡೇಸ್ ಬ್ಯಾಕ್ ನೋಡಿ, ನಮ್ಮ ಸರ್ಕಾರದಲ್ಲಿ ನಾನೊಬ್ಬ ಪತ್ರಕರ್ತನಾಗಿ ಒಂದ್ ಸರ್ಕಾರನ ಕೊಂಡಾಡಬಾರ್ದು, ಆದ್ರೆ ಸರ್ಕಾರದಲ್ಲಿರುವಂತ ಕೆಲ ಕೆಲ್ಸ ಮಾಡ್ತಾ ಇರೋದ್ರ ಬಗ್ಗೆ ನಾನು ಹೇಳಲೇಬೇಕು.
ಹ್ಮ್
ನೋಡಿ, ಒಂದು ಕಡೆ ನಮ್ಮ ಸ್ಟೇಟ್ ಅಲ್ಲಿ ಈಗ ಸೆಷನ್ ನಡೀತಾ ಇದೆ, ಮತ್ತೊಂದು ಕಡೆ ಬಜೆಟ್ ಕೂಡ ನೆನ್ನೆ ಆಗಿದೆ.
ಹ್ಮ್
ಅವತ್ತೊಂದ್ ದಿವಸ CLP meeting ಕೂಡ ಇತ್ತು. ಇದೆಲ್ಲವನ್ನು ಕೂಡ ಬಿಟ್ಟು ಲೋಕಲ್ MLA Satish sail ಅವರು ಡೇ 1 ಇಂದ ಇಲ್ಲೇ ಇದ್ದು ಕೆಲಸ ಮಾಡ್ತಿದ್ದಾರೆ.
ಹ್ಮ್.
ಪಿನ್ ಟು ಪಿನ್ ಇನ್ಫಾರ್ಮೇಶನ್ ಅನ್ನ ಯಾವ್ದು ಕೂಡ ಫಾಲ್ಸ್ ನ್ಯೂಸ್ ಹೋಗ್ಬಾರ್ದು ಅಂತ ಹೇಳಿ ಅವರು ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡಿ ಇನ್ಫಾರ್ಮೇಶನ್ ಕೊಡೋದ್ ಕೆಲಸ ಮಾಡ್ತಾರೆ.
ಓಕೆ.
ಜೊತೆಗೆ ಅವರೇ ಖುದ್ದು ಇದ್ದು ಕೆಲಸವನ್ನ ಮಾಡ್ತಾರೆ. ಅವತ್ ರಾತ್ರಿ 10:30 ನಾವು ಕೆಲಸ ಎಲ್ಲ ಮುಗಿಸ್ಕೊಂಡ್ ಬಂದು ಊಟ ಮಾಡ್ಬೇಕು ಅಂತ ಅಂದಾಗ ಈ ಪೊಲೀಸ್ ವಾಹನಗಳು ಸೈರನ್ ಹಾಕೊಂಡು ಹೋಗೋದು ನಮ್ಗೆ ಕಾಣಿಸ್ತು.
ಹ್ಮ್.
ನಾವು ಹೈವೇ ಪಕ್ಕದಲ್ಲೇ ನಾವು ಹೋಟೆಲ್ ಮಾಡಿರೋದು.
ಹ್ಮ್.
ಅಲ್ಲಿಂದ ಒಂದು 3 ಕಿಲೋಮೀಟರ್ ಹತ್ರ, ಒಂದು 6-7 ಕಿಲೋಮೀಟರ್ ಹೋದ್ರೆ ಆ ಭಾಗ ಸಿಗುತ್ತೆ, shirur gudda kusita ಜಾಗ ಸಿಗುತ್ತೆ.
ಹ್ಮ್.
ನಾವು ಊಟ ಮಾಡೋಣ ಅಂತ ಕೆಳಗಡೆ ಹೋದಾಗ ಆ ಸೈರನ್ ಆಗಿದ್ದು ಸೌಂಡ್ ಕೇಳಿಸ್ತು, ಯಾರೋ ಹೋಗ್ತಿರ್ಬೋದು ಅಂತೇಳಿ ನಾವು ಫಾಲೋ ಮಾಡ್ಕೊಂಡು ಹೋದಾಗ ಎಂಥ ಮಳೆ ಅಂತಂದ್ರೆ ಗಾಳಿ ಮಳೆ ನಂಬಲ್ಲ, ಅಷ್ಟು ಕೆಟ್ಟ ಮಳೆ ನಾನ್ ನೋಡಿದ್ದು.
ಹ್ಮ್. ಹ್ಮ್.
ಅಲ್ಲಿಗೆ ಹೋಗ್ತೀವಿ, ಯಾರೋ ಬಂದವರು ಅಂತ ಗೊತ್ತಾಗತ್ತೆ, ಯಾರು ಅಂತ ಗೊತ್ತಿರೋದಿಲ್ಲ.
ಹ್ಮ್.
ಅಷ್ಟೊತ್ತರ ಬಂದಿದ್ದು ಯಾರು ಅಂತಂದ್ರೆ ಕೃಷ್ಣ ಬೈರೇಗೌಡ ಅವರು, ಸಚಿವರು, ಮಿನಿಸ್ಟರ್ ಬಂದು SP ನ ಕರ್ಕೊಂಬಂದು, MLA ನ ಕರ್ಕೊಂಬಂದು, ವಾಟರ್ ಎಲ್ಲ ಕಂದಾಯ ಸಚಿವರವರು ಇನ್ಫಾರ್ಮೇಶನ್ ಎಲ್ಲ ಕಲೆಕ್ಟ್ ಮಾಡಿ ನಾನು ಅವತ್ತು ಅವ್ರನ್ನ ಮಾತಾಡ್ಸ್ತೇನೆ.
ಹ್ಮ್. ಹೌದು.
ಸರ್ ಏನ್ ಸರ್ ಹಿಂಗೆ ಅರ್ಜುನ್ ಮಿಸ್ಸಿಂಗ್ ಆಗಿದೆಯಂತಲ್ಲ, ಮತ್ತೆ ನಮ್ಮೂರು ಕೂಡ ಹುಡ್ಕೊಡ್ಬೇಕಲ್ವಾ ಅಂತ ಅವ್ರೊಂದ್ ಮಾತು ಹೇಳ್ತಾರೆ.
ಹ್ಮ್.
ನೋಡಿ, ಅರ್ಜುನ್ ಆಗ್ಲಿ ಇನ್ನೋರಾಗ್ಲಿ ಎಷ್ಟೇ ಜನ ಸಿಕ್ಕಾಕೊಂಡಿದ್ರು ಕೂಡ ನಾವು ಹುಡುಕಾಡ್ಸ್ತೀವಿ, ಒಂದು ಮಾನವೀಯತೆ ದೃಷ್ಟಿಯಿಂದ ನಾವು ಕೆಲಸ ಮಾಡ್ತೀವಿ. ಯಾಕೆ ಉತ್ತರ ಕನ್ನಡದಲ್ಲಿ ಆದಾಗ ನಾವು ಇಲ್ಲಿಂದ ಹೋಗಿ ಆ ರಾಜ್ಯದ ಸರ್ಕಾರ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತೀವಿ. ಅದೇ ತರ ಇವತ್ತು ಕೇರಳದವ್ರು ನಮ್ಮ ಮೇಲೆ ಸುಖ ಸುಮ್ನೆ ಆರೋಪ ಮಾಡೋದು ಸರಿಯಲ್ಲ. ನಮ್ ಜೊತೆ ಕೈ ಜೋಡಿಸಿ ಅವ್ರು ಕೆಲಸ ಮಾಡ್ಬೇಕು. ಅವ್ರು ಸುಮ್ನೆ ಅಲಿಗೇಷನ್ ಮಾಡ್ತಾರೆ, ಆದ್ರೂ ಕೂಡ ನಾವು ಅಲಿಗೇಷನ್ ಬಗ್ಗೆ ನಾವು ತಲೆ ಕೆಡ್ಸ್ಕೊಳ್ತಾ ಇಲ್ಲ. ನಮ್ಗೆ ಫಸ್ಟ್ ಅರ್ಜುನ್ ಹುಡುಕ್ಸ್ಬೇಕು, ಜೊತೆಗೆ ನಮ್ಮವ್ರನ್ನು ಕೂಡ ಹುಡುಕ್ಸ್ಬೇಕು ಒಂದು ಮಾನವೀಯತೆ ದೃಷ್ಟಿಯಿಂದ ಅಂತೇಳಿ ರಾತ್ರಿ 11:45 ನಮ್ಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಹ್ಮ್.
ಅದನ್ನ ಮಾರನೇ ದಿವಸ ನಾವು ಅದನ್ನ ಪ್ಲೇ ಮಾಡ್ತೀವಿ. ನಮ್ಗೆ ಅನಿಸ್ತು, ಮಿನಿಸ್ಟರ್ ಕೂಡ ಒಬ್ರು ಇಲ್ಲಿ ಬಂದಿದ್ದಾರೆ ಅಂತೇಳಿ. ಯಾಕಂದ್ರೆ ಒಂದು ಸೆಷನ್ ಇದ್ದಾಗ ಯಾರು ಕೂಡ ಬರೋದಿಲ್ಲ, ಸಾಮಾನ್ಯವಾಗಿ ಬರೋದಿಲ್ಲ. ಆದ್ರೂ ಕೂಡ ಅವ್ರು ಬಂದು ಅವತ್ತೆಲ್ಲ ಹೋದ್ರು. ಮತ್ತೆ ಮಾರನೇ ದಿವಸ ಬೆಳಗ್ಗೆ 7 ಗಂಟೆಗೆ ಬಂದು ಎಲ್ಲ ಇದ್ದು ನೋಡ್ಕೊಂಡು ಹೋಗ ಕೃಷ್ಣ ಬೈರೇಗೌಡ ಎಲ್ಲ ಇನ್ಫಾರ್ಮೇಶನ್ ಕೊಡ್ತಾರೆ. ಈ ಅರ್ಜುನ್ ಟ್ರಕ್ ಬಗ್ಗೆ ವಿಶೇಷವಾಗಿ ಆರ್ಮಿ ಟೀಮ್ ಅನ್ನ ಕೂಡ ಕರೆಸಿದ್ದಾರೆ. ಆರ್ಮಿ ಟೀಮ್ ಕೂಡ ಕಳೆದ 3 ದಿನದಿಂದ ಇಲ್ಲಿ ವರ್ಕೌಟ್ ಮಾಡಿ ಆಪರೇಷನ್ ಅನ್ನ ಸ್ಟಾರ್ಟ್ ಮಾಡಿ ನೋಡಿ, 50 ಜನರ ಟೀಮ್ ಬಂದಿರೋದು. ಬೆಳಗಾವಿಯಿಂದ ಬಂದಿದೆ 50 ಜನರ ಟೀಮ್. ಅದು ಆ ಮರಾಠ ರೆಜಿಮೆಂಟ್ ನ ಟೀಮ್ ಅದು. ಅದ್ರಲ್ಲಿ 50 ಜನರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೀಮ್ ಇದೆ. ಒಂದು ರಿವರ್ ರಾಫ್ಟಿಂಗ್ ಎಕ್ಸ್ಪರ್ಟ್ ಟೀಮ್ ಇದೆ, ಇನ್ನೊಂದು ಕ್ಯಾಶುಯಾಲಿಟಿ ಸರ್ಚಿಂಗ್ ಮಾಡುವಂತ ಎಕ್ಸ್ಪರ್ಟ್ ಇದೆ, ಇನ್ನೊಂದು ರೋಪ್ ಅಂದ್ರೆ ಹಗ್ಗಕ್ಕೆ ಸೊಂಟಕ್ಕೆ ಹಗ್ಗ ಕಟ್ಕೊಂಡು ಮೇಲಿಂದ ಕೆಳಗಡೆಗೆ ಬಂದು ಹುಡ್ಕಾಡ್ತಾರಲ್ಲ ಗುಡ್ಡಗಾಡು ಪ್ರದೇಶಗಳಲ್ಲಿ, ಆ ತರದೇನಂತ ಎಕ್ಸ್ಪರ್ಟ್ ಟೀಮ್ ಇದೆ. ಮತ್ತೆ ಆಲ್ ರೌಂಡ್ ಟೀಮ್ ಅನ್ನೋದು ಕೂಡ ಇದೆ. ಸೊ ಅವರು ಕೂಡ ಮೊದಲನೇ ದಿವಸ ಬರ್ತಾರೆ. ಮೊದಲನೇ ದಿನ ಬಂದು ಒಂದಷ್ಟು ಏನೆಲ್ಲ ಆಗಿದೆ ಅಂತೇಳಿ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡ್ತಾರೆ. ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಾದ್ಮೇಲೆ ನೆಕ್ಸ್ಟ್ ಡೇ ಅವರು ಆಪರೇಷನ್, ಅದು ಸರ್ಚಿಂಗ್ ಆಪರೇಷನ್ ಶುರು ಮಾಡ್ತಾರೆ. ಕ್ಯಾಶುಯಾಲಿಟಿ ಎಷ್ಟಿದೆ ಅಂತೇಳಿ ಶುರು ಮಾಡ್ಬೇಕಾದ್ರೆ ಒಂದು ಪಾಯಿಂಟ್ ಸಿಗುತ್ತೆ. ಎಲ್ಲಿ ಇವರು ಟ್ರಕ್ ಇದೆ ಅಂತ ಹೇಳ್ತಾರಲ್ಲ, ಅರ್ಜುನ್ ಇದ್ದಂತ ಟ್ರಕ್ ಇದೆ ಅಂತ ಹೇಳ್ತಾರಲ್ಲ, ಲಾರಿ, ಬೆನ್ಸ್ ಲಾರಿ, ಆ ಜಾಗದಲ್ಲಿ ಅವ್ರು ಕೂಡ ಒಂದಷ್ಟು ಸಮ್ ಮೆಟಲ್ ಐಟಮ್ ಅಲ್ಲಿ ಇರಬಹುದು ಅಂತ ಹೇಳಿ ಡಿಟೆಕ್ಟ್ ಮಾಡ್ತಾರೆ.
ಹ್ಮ್.
ಕಂಪ್ಲೀಟ್ ಮಣ್ಣು ತೆಗಿತಾರೆ. ಅದ್ ಮಣ್ಣು ತೆಗಿಯಕ್ಕೆ ಒಂದ್ 2 ದಿವಸ ಬೇಕಾಗತ್ತೆ.
ಓಕೆ.
ಅಲ್ಲಿ ಲಾರಿ ಇರೋದಿಲ್ಲ.
ಹ್ಮ್
ಅದಾದ್ಮೇಲೆ ಮೊನ್ನೆ ಸಂಜೆ 5:30ಗೆ ಇಲ್ಲಿಲ್ಲ ಲಾರಿ, ಆದ್ರೆ ನದಿಯೊಳಗಿರಬಹುದು ಅಂತೇಳಿ ನದಿಯಲ್ಲೂ ಕೂಡ ಹುಡುಕಾಡ್ತಾರೆ. ನದಿಯಲ್ಲಿ ಡೇ 1 ಇಂದ ನೇವಿಯವರು ಹುಡುಕ್ತಾ ಇದಾರೆ, SDRF ಅವ್ರು ಹುಡುಕ್ತಾ ಇದಾರೆ, NDRF ಅವ್ರು ಹುಡುಕ್ತಾ ಇದಾರೆ, ಅಗ್ನಿಶಾಮಕ ದಳದವ್ರು ಕೂಡ ಬಿಡ್ಬಿಟ್ಟಿದ್ದಾರೆ.
ಹ್ಮ್
ಇಲ್ಲೇ ಇದ್ದು ಹುಡುಕಾಡಂತ ಕಾರ್ಯಾಚರಣೆ ಮಾಡ್ತಾ ಇದಾರೆ. ಸೊ ಮೊನ್ನೆ ರಾತ್ರಿ ಆ ಒಂದು ಜಾಗವನ್ನ ಪಾಯಿಂಟ್ ಔಟ್ ಮಾಡಿ ಹೋಗ್ತಾರೆ.
ಹ್ಮ್
ಸಂಜೆ 5:30ಗೆ ಅದ್ ಸಿಗುತ್ತೆ. ಅಷ್ಟೊತ್ತಿನಲ್ಲಿ ಕೆಲ್ಸ ಮಾಡಕ್ ಆಗಲ್ಲ ಅಂತೇಳಿ ಬಿಟ್ಟು ಹೋಗ್ತಾರೆ. ಆದ್ರೆ ನೋಡಿ, ರೋಡ್ ಮೇಲೆ ಬಿದ್ದಿರುವಂತ ಮಣ್ಣನ್ನ ತೆಗೆಯೋದಕ್ಕೆ JCBಗಳ ಮೂಲಕ ತೆಗೆದು ಬಿಡುವುದು.
ಹ್ಮ್
ಆದ್ರೆ ನದಿ ಒಳಗಡೆ ಅಷ್ಟ್ ದೂರ ಹೋಗಿ JCBಗಳನ್ನ ಕೆರೆಗೆ ಅದನ್ನ ಮಣ್ಣೆತ್ತಕ್ ಆಗಲ್ಲ. ಸೊ ಶಾಸಕ ಸತೀಶ್ ಸೈಲ್ ಅವ್ರು ಏನ್ ಮಾಡ್ತಾರೆ, ಬೆಳಗಾವಿ ಗೋಕಾಕಿಂದ ಒಂದು ಪೋಕ್ ಲೈನರ್ ಅನ್ನೋ ಒಂದು ಮಿಷಿನ್ ಅನ್ನ ತರಿಸ್ತಾರೆ. ನಿನ್ನೆ ರಾತ್ರಿಲಿಂದ ಹೊರಡುತ್ತೆ, ಇವತ್ತು ಬೆಳಗ್ಗೆ ಬಂದಿದೆ. ಇವತ್ತು ಬೆಳಗ್ಗೆ ಬಂದು ಆ ಪೋಕ್ ಲೈನರ್ ಮೂಲಕ ಅದನ್ನ ಮಣ್ಣನ್ನೆಲ್ಲ ಎತ್ತಿ ಎತ್ತಿ ಮೇಲಕ್ಕೆ ಹಾಕೋ ಕೆಲಸ ಮಾಡ್ತಾ ಇದೆ. ಆಗ ಮಣ್ಣನ್ ಮೇಲಕ್ಕೆ ಎತ್ತೋ ಟೈಮಲ್ಲಿ ಅಲ್ಲಿ ಒಂದು ನೇವಿ ಟೈಮ್ ಹೋಗುತ್ತೆ. ನೇವಿ ಟೀಮ್ ಹೋಗ್ಬಿಟ್ಟು ಅಲ್ಲಿ ಗಂಗಾವಳಿ ನದಿನಾಗೆ ಹುಡ್ಕಾಡೋದ್ ತುಂಬಾ ಏನು ಸುಲಭ ಏನಿಲ್ಲ. ಯಾಕೆಂತಂದ್ರೆ ಆ ಮಣ್ಣು ಇದೆಯಲ್ಲ, ಆ ಮಣ್ಣು ಪೂರ್ತಿ ಕೆಸರಾಗ್ಬಿಟ್ಟಿದೆ.
ಹ್ಮ್
ಅಲ್ಲಿ ಹೋಗ್ ನಿಂತ್ಕೊಂಡ್ರೆ ಹಂಗೆ ಮುಳುಗ್ತಾರ ಅವ್ರು, ಮೇಲಕ್ ಬರಕ್ ಆಗಲ್ಲ, ತುಂಬಾ ಕಷ್ಟ.
ಓಕೆ.
ಸೊ ಹಾಗಾಗಿ ನೇವಿ ಆಪರೇಷನ್ಗೂ ಕೂಡ ತುಂಬಾ ಕಷ್ಟ ಆಗ್ತದೆ. ಆ ಪೋಕ್ ಲೈನರ್ ಮಿಷಿನ್ ನ ತಂದು ಆರ್ಮಿಯವ್ರ ರಡಾರ್ ಅನ್ನ ತಂದು ಅದರಿಂದ ಹುಡುಕಾಟ ನಡೆಸಿದಾಗ ಅಲ್ಲೊಂದು ಪಾಯಿಂಟ್ ಸಿಕ್ಕಿದೆ. ಅಲ್ಲಿ ಒಂದು ಲೋಹದ ರೀತಿಯ ವಸ್ತು ಸಿಕ್ಕಿದೆ ಅಂತ ಕನ್ಫರ್ಮ್ ಆಗಿದೆ. ಆದ್ರೆ ಅದು ಟ್ರಕ್ ಆದ್ರೂ ಆಗಿರ್ಬೋದು ಅಥವಾ ಬೇರೆ ಯಾವ್ದೇ ರೀತಿ ಅಂತ ಲೋಹದ ವಸ್ತು ಕೂಡ ಆಗಿರ್ಬೋದು. ಅದು ಮೇಲಕ್ಕೆ ಲಿಫ್ಟ್ ಮಾಡೋವರೆಗೂ ಕೂಡ ಅದೇನು ಅಂತ ಗೊತ್ತಾಗಲ್ಲ.
ಹ್ಮ್
ಯಾಕಂದ್ರೆ ನೇವಿಯವರು ಅಲ್ಲಿ ಒಳಗಡೆ ಹೋಗಿ ನೋಡಕ್ಕಾಗಲ್ಲ. ಅವ್ರು ಹೇಳಿದ ಪ್ರಕಾರ ತಲೆ ಕೆಳಗಾಗಿ ಇರಬಹುದು, ಅದ್ರ ಮೇಲೆ ಮಣ್ಣಿದೆ.
ಹ್ಮ್
ನಾವು ಮಣ್ಣನ್ನ ಹೇಗಾದ್ರೆ ಪೋಕ್ಲೈನ್ ಹಿಂಗ್ ಒಳಗಡೆ ಬಿಟ್ಟು ನೋಡಿದಾಗ ಅದೊಂದ್ ಸ್ವಲ್ಪ ಆ ಕಬ್ಬಿಣಕ್ಕೆ ತಾಗ್ದಾಗ ಸೌಂಡ್ ಬರುತ್ತಲ್ಲ, ಆತರ ಸೌಂಡ್ ಬರ್ತಾ ಇದೆ ಅಂತ ಗೊತ್ತಾಗುತ್ತೆ. ಇವತ್ತು MLA, DC, SP ಎಲ್ರು ಬೋಟ್, ಅಂದ್ರೆ ತುಂಬಾ ಮಳೆ ಬರ್ತಾ ಇರುತ್ತೆ, ಗಾಳಿ ಮಳೆ ಬರ್ತಾ ಇರುತ್ತೆ.
ಓಕೆ.
ಅದ್ರಲ್ಲೂ ಕೂಡ ಈ ರಬ್ಬರ್ ಟ್ಯೂಬ್ಗಳಲ್ಲೂ ಹೋಗಿ ಆ ಜಾಗದಲ್ಲಿ ನೋಡ್ಕೊಂಡ್ ಬಂದಿದ್ರೆ ನಾಳೆ ಬೆಳಗ್ಗೆಯಿಂದ ಆ ಜಾಗದಲ್ಲಿ ಆಪರೇಷನ್ ಶುರು ಮಾಡ್ತಾರೆ. ಇನ್ನೊಂದು ವೆಹಿಕಲ್ ಅನ್ನ ಕೂಡ ತರಿಸ್ತಾರೆ ಪೋಕ್ಲೆ. ಅದು 60 ಫೀಟ್ ಮುಂದೆ ಹೋಗುತ್ತೆ. ಈಗಿರುವಂತದ್ದು 40 ಫೀಟ್ ವರೆಗೂ ಹೋಗುತ್ತೆ, 40 ಮೀಟರ್ ಏನೋ ಹೋಗುತ್ತೆ. ಈಗ ಹೊಸದ್ ಬಂದಿರೋದು 60 ಮೀಟರ್ ವರೆಗೂ ಹೋಗಿ ಅದ್ರ ಮೂಲಕ ಎತ್ತುತ್ತೀವಿ ಅಂತೇಳಿ ಅದನ್ನು ಕೂಡ ತರಿಸ್ತಾ ಇದಾರೆ. ಇದ್ರ ಜೊತೆಗೆ ಡೆಲ್ಲಿಯಿಂದ ಒಂದು ಪ್ರೈವೇಟ್ ಕಂಪ್ನಿ ಒಂದು ಡ್ರೋನ್ ಅನ್ನು ತರಿಸ್ತಿದ್ದಾರೆ. ಆ ಡ್ರೋನ್ ಮೂಲಕ ಕೂಡ ನಾಳೆ ಅದು ಕಂಪ್ಲೀಟ್ ಆಗಿ ಸರ್ಚ್ ಮಾಡ್ತಾರೆ.
ಓಕೆ.
ನೋಡಿ, ಅದು ಹೇಗ್ ಸರ್ಚ್ ಮಾಡ್ತಾರೆ ಅಂತ ನಿಮ್ಗೂ ಕೂಡ ಗೊತ್ತಿದೆ ಸುಬ್ಬು. ಯಾಕಂದ್ರೆ ನಾನ್ ಕ್ರೈಮ್ ರಿಪೋರ್ಟರ್ ಆಗಿದ್ದಾಗ ನೀವು ಮೆಟ್ರೋ ರಿಪೋರ್ಟರ್ ಆಗಿದ್ರಿ. HBR layout ಅಲ್ಲಿ ಅಮ್ಮ ಮತ್ತೆ ಇಬ್ರು ಮಕ್ಕಳು ಡ್ರೈನೇಜ್ ಅಲ್ಲಿ ಹೋಗ್ಬಿಟ್ಟಿದ್ರು. ಆ ಟೈಮಲ್ಲಿ ಆ ಡ್ರೋನ್ ಅಲ್ಲಿ ಹುಡುಕಾಟ ನಡೆಸಿದಾಗ ಹ್ಯೂಮನ್ ಬಾಡಿ ಅದು ಡಿಟೆಕ್ಟ್ ಮಾಡುವಂತ ಒಂದು ಡ್ರೋನ್ ಆ ತರದನ್ನ ತರಿಸಿ ಈಗ ನಾಳೆ ಅದನ್ನ ಬಳಸ್ಕೊಂಡು, ಯಾಕಂದ್ರೆ ಡ್ರೋನ್ ಬಂದಿದೆ, ಆದ್ರೆ ಅದಕ್ಕೆ ಬಳಸುವಂತ ಬ್ಯಾಟ್ರಿಗಳು ಇನ್ನೂ ಕೂಡ ಬಂದಿಲ್ಲ.
ಹ್ಮ್ ಹ್ಮ್
ಅದು ನೋಯ್ಡಾಯಿಂದ ಬರ್ಬೇಕು ಅಂತಿದ್ರೆ ಇವತ್ತು 11 ಗಂಟೆ ಅಷ್ಟೊತ್ತಿಗೆ ಅದು ಕೂಡ ಬರುತ್ತೆ. ಅದರಿಂದನೂ ಕೂಡ ನಾಳೆ ಅದರಿಂದಲೂ ಕೂಡ ಕಾರ್ಯಾಚರಣೆ ಮಾಡ್ತಾರೆ. ನೋಡಿ, ಇಲ್ಲಿವರೆಗೂ ನೇವಿಯವರು ತುಂಬಾ ಕಷ್ಟಪಟ್ಟು ಹುಡುಕಾಡ್ತಿದ್ದಾರೆ, ಆರ್ಮಿಯವರು ಹುಡುಕಾಡ್ತಾ ಇದ್ದಾರೆ, NDRF team ಒಳ್ಳೆ ಎಫರ್ಟ್ ಆಗ್ತಿದೆ, SDRF team effort ಆಗ್ತಿದೆ.
ಓಕೆ.
ಇವರಿಷ್ಟರ ಜೊತೆಗೂ ಕೂಡ IRB team ಕೂಡ ಈ ನ್ಯಾಷನಲ್ ಹೈವೇ ಮಾಡಿದಾರಲ್ವಾ, IRB ಮೇಲೆ ತುಂಬಾ ಕಂಪ್ಲೇಂಟ್ಸ್ ಬರ್ತಾ ಇದೆ.
ಹೌದು.
ಅದು ಕಂಪ್ಲೇಂಟ್ಸ್ ಪಕ್ಕಕ್ಕೆ ಇಡೋಣ.
ಹ್ಮ್.
ಆದ್ರೆ ಇವತ್ತು ಅವ್ರು ಕೆಲಸ ಮಾಡ್ತಿದಾರೆ ಅಲ್ಲಿ. ಅವರ ಎಲ್ಲಾ JCBಗಳು, ಹಿಟಾಚ್ಗಳನ್ನ, ಲಾರಿಗಳನ್ನ ತರಿಸಿ ಆ ಮೂಲಕ ಅವರು ಮಣ್ಣನ್ನ ತರುವಂತ ಕೆಲಸವನ್ನ ಕೂಡ ಮಾಡ್ತಾರೆ.
ಓಕೆ.
ಜೊತೆಗೆ ಜಿಲ್ಲಾಡಳಿತ, DC, AC ನಾವು ನೋಡ್ತಾ ಇದೀವಿ, ಡೇ 1 ಇಂದನೂ ಕೂಡ ನೋಡ್ತಾ ಇದೀನಿ. SP spot ಅಲ್ಲಿ ಇರ್ತಾರೆ, AC spot ಅಲ್ಲಿ ಇರ್ತಾರೆ, DC spot ಅಲ್ಲಿ ಇರ್ತಾರೆ. MLA Satish sail ಅವರು ಡೇ 1 ಇಂದ ಅವ್ರು ಎಲ್ಲೂ ಹೋಗಿಲ್ಲ, ಸೆಷನ್ಗೆ ಹೋಗಿಲ್ಲ, CLP meeting ಇತ್ತು ಹೋಗ್ಲಿಲ್ಲ, ಅದಾದ್ಮೇಲೆ ಬಜೆಟ್ ಇತ್ತು, ಬಜೆಟ್ಗೂ ಕೂಡ ಹೋಗ್ಲಿಲ್ಲ. ನನ್ ಕೇಳ್ದೆ, ಯಾಕೆ ಸರ್ ಹೋಗಲ್ವಾ ಅಂತ ಕೇಳ್ದೆ. ನನ್ಗೆ ನನ್ನ ಕ್ಷೇತ್ರದ ಜನರ ಹಿತರಕ್ಷಣೆ ಇಂಪಾರ್ಟೆಂಟ್, ಈಗ ನನ್ ಜನರೇ ಇವತ್ತು ಕಷ್ಟದಲ್ಲಿದ್ದಾರೆ, ನಾನು ಇದನ್ನ ಬಿಟ್ಟು ನಾನು ಬೆಂಗಳೂರಿಗೆ ಹೋಗಕ್ಕೆ ಇಷ್ಟ ಆಗಲ್ಲ, ಇದೇ ಮಾತನ್ನ ಹೇಳಿದ್ರು. ನಮ್ಗೊಂದ್ ಸ್ವಲ್ಪ ಅನಿಸ್ತು, ಖುಷಿ ಅನಿಸ್ತು. ಈ ತರದ ಶಾಸಕರು ಏನೇ ಇರ್ಬೋದು, ಆದ್ರೆ ಇಂಥ ಟೈಮಲ್ಲಿ ಕ್ಷೇತ್ರದ ಜನರ ಜೊತೆ ಇದ್ದು ಅವ್ರಿಗೆ ಧೈರ್ಯ ತುಂಬಾ ಕೆಲಸ ಮಾಡ್ತಾರಲ್ಲ, ನಿಜಕ್ಕೂ ಕೂಡ ಅದೊಂದು ರೀತಿಯಲ್ಲಿ ಶ್ಲಾಘನೀಯ ಅಂತ ಕೂಡ ಅನಿಸ್ತು.
ಹ್ಮ್.
ಅದಾದ್ಮೇಲೆ ಆ ಜಗನ್ನಾಥ್ ನಾಯಕ್ ಫ್ಯಾಮಿಲಿ ಮೀಟ್ ಮಾಡಿದಾಗ ಆ 3 ಜನ ಮಕ್ಳು ಮಾತಾಡಿದ್ರೆ, ಹೆಣ್ಮಕ್ಳು, ಸೂಪರ್ ಸರ್, ಕಣ್ಣಲ್ಲಿ ನೀರ್ ಬರುತ್ತೆ.
ಹ್ಮ್. ಹ್ಮ್.
ಅವರಪ್ಪ ಈ ಬೇಸಿಗೆಗಾಲದಲ್ಲಿ ಈ ಮರಗಳನ್ನ ಕಡ್ದು ಅದನ್ನ ಕೂಡಿಟ್ಟು ಅದರಿಂದ ಇದ್ಲು ಮಾಡಿ ಆ ಟೀ ಅಂಗಡಿಗೆ ಹೋಗಿ ಆ ಕಷ್ಟಪಟ್ಟು ಬೆಳ್ಸಿದಾರೆ ಆ ಮಕ್ಳು.
ಕರೆಕ್ಟ್. ಹ್ಮ್. ಹ್ಮ್. ಹ್ಮ್.
ಇವತ್ ಕಣ್ಣೀರ್ ಹಾಕ್ತಾರೆ, ನಮ್ಮಪ್ಪ ವಾಪಸ್ ಬಂದ್ರೆ ಸಾಕು, ನಮ್ಮಪ್ಪನ ಯಾವಾಗ ನೋಡ್ತೀವಿ ಅಂತ ಹೇಳ್ತಾರೆ. ಅವ್ರ ಪತ್ನಿ ಮಾತಾಡ್ಬೇಕಾರೆ, ನನ್ ಗಂಡ ಇದ್ದಾಗ ಒಪ್ಪತ್ತು ತಿಂದ್ ಮಲಗ್ತಾ ಇದ್ವಿ, ಇಲ್ದಿದ್ದಾಗ ಉಪವಾಸ ಮಲಗ್ತಾ ಇದ್ವಿ, ಇವತ್ ನನ್ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ, ನನ್ ಕೈ ಕಾಲೇ ಆಡ್ತಿಲ್ಲ ಅಂತ ಹೇಳ್ತಾ ಒಂಥರ ಕಣ್ಣಲ್ಲಿ ನೀರ್ ಬಂದಂಗ ಆಗೋಯ್ತು. ಅದೊಂದು ಇನ್ಸಿಡೆಂಟ್ ಇದೆಯಲ್ಲ, ತುಂಬಾ ಬೇಜಾರಾಯ್ತು.
ಓಕೆ.
ಆಮೇಲೆ ಈ ವಿಚಾರ ನಾವು MLA ತಿಳಿಸಿದ್ವಿ. MLA Immediate ಅವ್ರ ಒಬ್ಳ ಮಗಳಿಗೆ AC ಆಫೀಸಲ್ಲಿ ಕೆಲ್ಸ ಕೊಡಿಸ್ತೀವಿ ಅಂತ ಹೇಳಿ ಈಗ ಒಂದ್ 1 ಅವರ್ ಮುಂಚೆ ನಮ್ಗೆ ಕನ್ಫರ್ಮ್ ಮಾಡಿದ್ರೆ ಆ ಹುಡುಗಿಗೆ ಕೆಲ್ಸ ಕೂಡ ಸಿಗುತ್ತೆ.
ಹ್ಮ್. ಹ್ಮ್.
ಇದ್ರ ಜೊತೆಗೆ ಅರ್ಜುನ್, ಲೋಕೇಶ್, ಅದೇ ರೀತಿಯಾಗಿ ಜಗನ್ನಾಥ್ ನಾಯಕ್ ಮೂವರಿಗೂ ಕೂಡ ಹುಡುಕಾಟ ಇನ್ನೂ ಮುಂದುವರೆದಿದೆ.
Okay.
ಅಂದ್ರೆ ಚೆನ್ನಾಗ್ ಮಾಡ್ತಾರೆ ಕಾರ್ಯಾಚರಣೆ.
Okay okay, thank you, thank you so much sir. Safe ಆಗಿ ಬನ್ನಿ. Thank you. ಸಾಕಷ್ಟು ವಿಚಾರ ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ. Thank you so much.
Thank you, thank you sir, thank you.
Okay, ಇಲ್ಲಿವರೆಗೆ ನಮ್ಮ ಜೊತೆಗೆ ನಾಗೇಂದ್ರ ಬಾಬು ಅವರಿದ್ರು, ರಿಪಬ್ಲಿಕ್ ಕನ್ನಡದ ಪ್ರತಿನಿಧಿ. ಸಾಕಷ್ಟು ವಿವರವನ್ನ ಅಲ್ಲಿಂದ ನಮಗೆ ಕೊಡ್ತಾ ಇದ್ದಾರೆ. ಸಾಕಷ್ಟು ವಿವರವನ್ನ ನಮ್ಮ ಜೊತೆಗೂ ಕೂಡ ಹಂಚಿಕೊಂಡ್ರು. ಸದ್ಯ ಅರ್ಜುನ ಬದುಕಿರುವಂತಹ ಚಾನ್ಸಸ್ ತೀರಾ ತೀರಾ ಕಡಿಮೆ ಇದೆ. ಟೆಕ್ನಿಕಲಿ ಆಗಲಿ ಅಥವಾ ವೈಜ್ಞಾನಿಕವಾಗಿ ಹೇಗೇ ನೋಡಿದ್ರು ಕೂಡ ಅರ್ಜುನ್ ಟ್ರಕ್ ಒಳಗೆ ಇದ್ದರೂ ಕೂಡ ಬದುಕಿರುವಂತಹ ಚಾನ್ಸಸ್ ಕಡಿಮೆ ಇದೆ. ಆದರೂ ಕೂಡ ಬದುಕಿ ಬರಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.